Akashvani Kalaburagi. ಜೇವರ್ಗಿಯಲ್ಲಿರುವ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಐಟಿಐನ ಪ್ರವೇಶಾತಿ, ಕೋರ್ಸ್ ಹಾಗೂ ಉದ್ಯೋಗ ಅವಕಾಶಗಳ ಕುರಿತು ಮಾಹಿತಿ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ ಜೇವರ್ಗಿಯ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾದ ಡಾಕ್ಟರ್ ರುಬೀನಾ ಪರ್ವಿನ್, ಉಪನ್ಯಾಸಕರಾದ ಬಸನಗೌಡ ಪಾಟೀಲ್, ವಿದ್ಯಾರ್ಥಿ ಹಾಗೂ ಖಾಸಗಿ ಕಂಪನಿಯ ಉದ್ಯೋಗಿ ಹೂವಪ್ಪ ಕೆರಿಗೊಂಡ, ಐಟಿಐನ ಎರಡನೇ ವರ್ಷದ ವಿದ್ಯಾರ್ಥಿ ವಿಶ್ವನಾಥ್ ಬಿರಾದಾರ್. ಇವರೊಂದಿಗೆ ಭಾಗವಹಿಸುತ್ತಾರೆ ಸಂಗಮೇಶ್.
ಆತ್ಮೀಯ ಕೇಳುಗರಿಗೆಲ್ಲ ಇಂದಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ನಾವು I T I ಸಂಸ್ಥೆಗೆ ಯಾವ ರೀತಿ ಪ್ರವೇಶ ಪಡೆದುಕೊಳ್ಳೋದು ಮತ್ತು ಅಲ್ಲಿ ಪಾಠ ಮಾಡ್ತಿರುವಂತಹ, ಉಪನ್ಯಾಸ ಮಾಡ್ತಿರುವಂತಹ ಉಪನ್ಯಾಸಕರ ಮಾತುಗಳನ್ನ, ಮತ್ತು I T I ಸಂಸ್ಥೆಯಲ್ಲಿ ಓದಿದಂತಹ ವಿದ್ಯಾರ್ಥಿಗಳ ಅನುಭವ, ಮತ್ತು ಪ್ರಸ್ತುತವಾಗಿ ಸಂಸ್ಥೆಯಲ್ಲಿ ಓದುತ್ತಿರುವಂತಹ ವಿದ್ಯಾರ್ಥಿಗಳ ಅನುಭವ, ಈ ಎಲ್ಲ ವಿಷಯ ಕುರಿತಾಗಿ ತಮಗೆ ಮಾಹಿತಿಯನ್ನು ತಲುಪಿಸ್ತೀವಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಮ್ಮ ಸ್ಟುಡಿಯೋದಲ್ಲಿ ಉಪಸ್ಥಿತರಿದ್ದಾರೆ I T I Jevargi ಸಂಸ್ಥೆಯ ಪ್ರಾಚಾರ್ಯರಾದಂತಹ ಡಾಕ್ಟರ್ ರುಬೀನಾ ಪರ್ವೀನ್ ಅವರು. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ನಮಸ್ಕಾರ ಸರ್, ಧನ್ಯವಾದ.
ಇವರೊಂದಿಗೆ I T I ಸಂಸ್ಥೆ ಜೇವರ್ಗಿಯಲ್ಲಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಬಸವನಗೌಡ ಪಾಟೀಲ್ ಸರ್ ಅವರು ಕೂಡ ಇದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಹಾಗೂ ನಮಸ್ಕಾರ.
ಧನ್ಯವಾದಗಳು ಸರ್.
ಇದೇ ಸಂಸ್ಥೆಯಲ್ಲಿ ಕೋರ್ಸ್ ಅನ್ನ ಕಂಪ್ಲೀಟ್ ಮಾಡಿ ಈಗ ಬೆಂಗಳೂರಿನಲ್ಲಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಸಂಸ್ಥೆಯ ಹಳೆಯ ವಿದ್ಯಾರ್ಥಿಯಾದಂತಹ ಹೂವಪ್ಪ ಕೆರಿಗೊಂಡ ಅವರ ಇದ್ದಾರೆ. ನಿಮಗೂ ಕೂಡ ಸ್ವಾಗತ ಹೂವಪ್ಪ ಅವರೇ.
ಧನ್ಯವಾದಗಳು ಸರ್.
ಮತ್ತೆ ಇನ್ನೊಂದು ವಿಶೇಷ ಏನಂದ್ರೆ, ಈಗ ಪ್ರೆಸೆಂಟ್ ಅದೇ ಸಂಸ್ಥೆಯಲ್ಲಿ ಓದುತ್ತಿರುವಂತಹ ವಿಶ್ವನಾಥ್ ಬಿರಾದಾರ್ ಅವರು ಕೂಡ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ವಿಶ್ವನಾಥ್, ನಿಮಗೂ ಕೂಡ ಸ್ವಾಗತ.
ಧನ್ಯವಾದಗಳು ಸರ್.
ಆರಂಭದಲ್ಲಿ ರುಬಿನಾ ಮೇಡಮ್ ಅವರಿಗೆ ನನ್ನ ಪ್ರಶ್ನೆ. ಮೇಡಮ್, ಈಗ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಬಂದಿದೆ ಮತ್ತೆ S S L C two ಪರೀಕ್ಷೆ ಕೂಡ ಮುಗಿಯುವ ಹಂತದಲ್ಲಿದೆ. ಈಗ ತುಂಬಾ ವಿದ್ಯಾರ್ಥಿಗಳು I T I ಸಂಸ್ಥೆಗೆ ಪ್ರವೇಶಾತಿಯನ್ನು ಪಡಿಬೇಕು ಅಂತ ಅನ್ಕೊಂಡಿರ್ತಾರೆ. ಈಗ ಸಂಸ್ಥೆ ಬಗ್ಗೆ ತಿಳಿಸ್ಕೊಡಿ ಮೇಡಮ್, ಯಾವೆಲ್ಲ ಕೋರ್ಸ್ಗಳ ಲಭ್ಯ ಇದೆ, ಅರ್ಜಿ ಹಾಕ್ಲಿಕ್ಕೆ ಯಾವ ರೀತಿ ಪ್ರಕ್ರಿಯೆ ಇದೆ, ಯಾವ ದಿನಾಂಕ ಅಂತಿಮ ದಿನಾಂಕವಾಗಿರುತ್ತೆ, ಏನೆಲ್ಲ ದಾಖಲಾತಿಗಳನ್ನ ವಿದ್ಯಾರ್ಥಿಗಳು ತರಬೇಕು, ಈ ಬಗ್ಗೆ ಸಮಗ್ರ ಮಾಹಿತಿ ನೀಡಿ.
ಮೊದಲನೇದಾಗಿ S S L C first ಎಕ್ಸಾಮ್ದು result ಬಂದ್ಬಿಟ್ಟಿದೆ. ಯಾರು ಪಾಸ್ ಆಗಿದ್ದಾರೆ ಹುಡುಗರಿಗೆ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಯಾರು ಫೇಲ್ ಆಗಿದ್ದಾರೆ ಅವರು ಆತಂಕ ಪಡೋದು ಬೇಡ, ಅವ್ರಿಗೂ ಕೋರ್ಸಸ್ ಇದ್ದಾವೆ ಅಂತ ನಾನು ನಮ್ಮ ಸಂಸ್ಥೆಗೆ ಅವರಿಗೆ ಆಹ್ವಾನಿಸ್ತೀನಿ. ನಮ್ಮ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಅಂದರೆ ಸರ್ಕಾರಿ I T I ಜೇವರ್ಗಿಯಲ್ಲಿ ಎರಡು ಸಾವಿರದ ಮೂರಲ್ಲಿ ಸ್ಟಾರ್ಟ್ ಆಗಿದೆ. ಅದರಲ್ಲಿ ನಮ್ಮ ಹತ್ರ ಕೋರ್ಸಸ್ ಅಂತ ಬಂದ್ಬಿಟ್ರೆ ಒಂದು ವರ್ಷದ ಕೋರ್ಸ್ ಇರ್ತವೆ, ಎರಡು ವರ್ಷದ ಕೋರ್ಸ್ ಇರ್ತವೆ. ಒಂದು ವರ್ಷದ ಕೋರ್ಸ್ಗಳು ಯಾವುವು ಅಂದ್ರೆ welder, computer operator and programming assistant ಅಂದ್ರೆ ಕೋಪ ಅಂತ ಹೇಳ್ತೀವಿ ನಾವು. ಸ್ಪೆಷಲಿ ಹೊಸ ಕೋರ್ಸಸ್ ಲೈಕ್ ರೋಬೋಟಿಕ್ಸ್ ಬಂದ್ಬಿಟ್ಟಿದೆ ನಮ್ಮ ಹತ್ರ, I R D M ಹೇಳ್ತೀವಿ ಅದಕ್ಕೆ. Then manufacturing process control and automation ಅಂತ ಹೊಸ ಕೋರ್ಸ್ ಬಂದಿದೆ. ವರ್ಚುವಲ್ ಅನಾಲಿಸಿಸ್ ಅಂಡ್ ಡಿಸೈನರ್ ಅಂತ ಹೊಸ ಕೋರ್ಸ್ ಬಂದಿದೆ. ಇವೆಲ್ಲ ಒಂದು ವರ್ಷದ ಕೋರ್ಸ್. ಇದರಲ್ಲಿ ಮುಖ್ಯವಾಗಿ ವೆಲ್ಡರ್ಗೆ ಬರೀ ಏಟ್ತ್ ಪಾಸ್ ಇದ್ರೆ ಸಾಕು. ಅಂದ್ರೆ ಫೇಲ್ ಆಗಿದ್ದ ಎಲ್ಲಾ ಹುಡುಗರು ನಮ್ಮ ಹತ್ರ ಬಂದು ವೆಲ್ಡರ್ ಅಲ್ಲಿ ಅಡ್ಮಿಷನ್ ತಗೊಳ್ಬಹುದು.
ಎರಡು ವರ್ಷದ ಕೋರ್ಸ್ ಇದ್ದಾವೆ. ಫಾರ್ ಎಕ್ಸಾಂಪಲ್ ಎಲೆಕ್ಟ್ರಿಷಿಯನ್ ಇದೆ, ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಇದೆ, ಫಿಟ್ಟರ್ ಇದೆ, ಟರ್ನರ್ ಇದೆ. ಆಮೇಲೆ ಈಗ ಹೊಸದು ನೀವು ನೋಡ್ತಾ ಇದ್ದೀರಿ ಎಲೆಕ್ಟ್ರಿಕ್ ವೆಹಿಕಲ್ ಅಂತ, ಅದು ಎಲ್ಲೂ ಇಲ್ಲ ನಮ್ಮ ಹತ್ರ.
ಹ್ಮ್ ಹ್ಮ್
I T ಐದಲ್ಲಿ ಇದು ಹೊಸ ಕೋರ್ಸು ಆಲ್ರೆಡಿ ಸ್ಥಾಪನೆ ಆಗಿದೆ.
ಹ್ಮ್ ಹ್ಮ್
ಇದಕ್ಕೆ ಮೆಕ್ಯಾನಿಕ್ ಎಲೆಕ್ಟ್ರಿಕ್ ವೆಹಿಕಲ್ ಅಂತ ನಾವು ಹೇಳ್ತೀವಿ.
ಹ್ಮ್ ಹ್ಮ್
ಮತ್ತು ಈಗ ಲೇತ್ ಮಷಿನ್ ಬಂದು ಬಿಟ್ಟು ಹಳೇದಾಗ್ಬಿಟ್ಟಿದೆ, ಈಗ ಎಲ್ಲ ಕಡೆ ಸಿ ಎನ್ ಸಿ ಮಷಿನ್ಸ್ ನಡೀತಾ ಇದ್ದಾವೆ.
Okay.
So C N C machining technician ಅಂತ ಇದು ಒಂದು ಹೊಸ ಕೋರ್ಸು ನಮ್ಮ ಹತ್ರ ನಡೀತಾ ಇದೆ. ಸೊ ಒಟ್ಟಾರೆ ಹನ್ನೆರಡು ಕೋರ್ಸಸ್ಸು ನಮ್ಮ ಹತ್ರ ಜೇವರ್ಗಿ I T ಐದಲ್ಲಿ ನಡೀತಾ ಇದೆ.
ಹ್ಮ್ ಹಾಗಾದ್ರೆ S S L C pass ಆದವರಿಗೂ ಕೆಲವೊಂದು ಕೋರ್ಸ್ಗಳು, ಫೇಲ್ ಆದವರಿಗೂ ಕೆಲವೊಂದು ಕೋರ್ಸ್ಗಳು ಲಭ್ಯ ಇದೆ ನಿಮ್ಮಲ್ಲಿ.
ಮುಖ್ಯವಾಗಿ ಫೇಲ್ ಆದವರು ವೆಲ್ಡರ್ ಕೋರ್ಸು ತಗೊಂಡ್ಬಿಟ್ಟು ಆರಾಮಾಗಿ ತಮ್ಮ ರೂಟೀನ್ ಜೀವನದಲ್ಲಿ ಯಾವ ರೀತಿ ಸ್ವಾವಲಂಬಿತ ಆಗ್ತಾರೆ ಆ ರೀತಿ ಆಗ್ಬೋದು.
ಹ್ಮ್
ಅವರು ಮನೆಯಲ್ಲಿ ಕೂಡೋದು ಅವಶ್ಯಕತೆ ಇಲ್ಲ.
ಹ್ಮ್ ಈಗ ಕೋರ್ಸ್ಗಳ ಬಗ್ಗೆ ಮಾಹಿತಿ ಕೊಟ್ರಿ ಮೇಡಮ್, ಹಾಸ್ಟೆಲ್ ಫೆಸಿಲಿಟಿ ಬಗ್ಗೆ, ಸ್ಕಾಲರ್ಶಿಪ್ ಬಗ್ಗೆ ಮತ್ತೆ ಫೀಸ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಫಸ್ಟು ಫೀಸ್ ಬಗ್ಗೆ ಹೇಳ್ತೀನಿ.
ಹ್ಮ್
ನಮ್ಮದು ಸರ್ಕಾರಿ I T I ಆಗಿರಲಿಂದ ಫೀಸ್ ಬಹಳ ಕಡಿಮೆ ಇದೆ.
ಹ್ಮ್
ಬಡವ ಜನ, ರೂರಲ್ ಹುಡುಗರು ಮತ್ತು ನಮ್ಮ ಕೃಷಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು, ಇಂಥವ್ರೆಲ್ಲರೂ ಯಾರು ಇರ್ತಾರೆ ಅವರಿಗೆ ಮಿನಿಮಮ್ ದುಡ್ಡು ಕೊಡೋಷ್ಟು ಟ್ವೆಲ್ ಹಂಡ್ರೆಡ್ ಹನ್ನೆರಡು ನೂರು ಫೀಸ್ ಅಷ್ಟೇ ಇದೆ ನಮಗೆ.
ಹ್ಮ್ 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 ಹ್ಮ್
ಸೊ ಹನ್ನೆರಡು ನೂರ ಫೀಸ್ ಕೊಟ್ಬಿಟ್ರೆ ಅಡ್ಮಿಷನ್ ಆಗಿಬಿಡ್ತದೆ.
ಹ್ಮ್ ಹ್ಮ್
ಇದು ಸರ್ಕಾರಿ ಸೀಟುಗಳಿಗೆ ಹನ್ನೆರಡು ನೂರು ಅಡ್ಮಿಷನ್ ಇದೆ. ಇನ್ನೊಂದು ನಮ್ಮ ಹತ್ರ ಪಿ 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 ಅಂತ ಒಂದು ಸ್ಕೀಮ್ ಇದೆ.
ಹ್ಮ್ ಹ್ಮ್
ಯಾರು ಸರ್ಕಾರಿ I T ಐದಲ್ಲಿ ಓದಬೇಕಂತಾರ ಅವರಿಗೆ ಸರ್ಕಾರಿ ಸೀಟುಗಳು ಸಿಗಲ್ಲ.
ಹ್ಮ್
ಯಾಕಂದರೆ ನಮ್ಮ ಸರ್ಕಾರಿ ಸೀಟು ಮೆರಿಟ್ ಮತ್ತು ರೋಸ್ಟರ್ ಆಧಾರದ ಮೇಲೆ ನಾವು ಕೊಡ್ತೀವಿ.
ಹ್ಮ್ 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 ಹ್ಮ್
ಯಾರಿಗೆ ಸರ್ಕಾರಿ ಸೀಟ್ ಸಿಗಲ್ಲ ಅವರು ಪಿ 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 ಅಡಿಯಲ್ಲಿ ಸೀಟ್ ತೊಗೊಳ್ಬೋದು. ಇವನು ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ.
ಹ್ಮ್ ಪಿ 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 ಅಂದ್ರೆ ಏನು ಮೇಡಮ್ ಅದು? ಹ್ಮ್ ಹ್ಮ್
ಇದರ ಅಡಿಯಲ್ಲಿ ನಮ್ಮ ಹತ್ರ ಕೆಲವು ಕೋರ್ಸಸ್ ಇದ್ದಾವೆ.
ಹ್ಮ್
ಅದಕ್ಕೆ ಸ್ವಲ್ಪ ಪೇಮೆಂಟ್ ಮೋಡಲ್ಲಿ ಅದು ಇರ್ತದೆ.
ಓಕೆ, ಅಂದರೆ ಈ ಫೀಸ್ಗಿಂತ ಜಾಸ್ತಿ ಫೀಸ್ ಇರುತ್ತೆ.
ಫಾರ್ ಎಕ್ಸಾಂಪಲ್ ಸ್ವಲ್ಪ ಜಾಸ್ತಿ ಫೀಸ್ ಇರ್ತದೆ, ಅದು ನೇರವಾಗಿ ಪ್ರವೇಶಾತಿ ಪಡಿಬೋದು.
ಹಾಂ ಹಾಂ
ಅದೂ ಸರ್ಕಾರಿ ಸೀಟುಗಳೇ, ಇವನು ಸರ್ಕಾರಿ ಸೀಟುಗಳೇ.
ಹ್ಮ್ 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 ಈಗ ಅರ್ಜಿ ಸಲ್ಲಿಸೋದಕ್ಕೆ ಏನು ಪ್ರಕ್ರಿಯೆ ಮೇಡಮ್?
ಮೋಡ್ ಆಫ್ ಅಡ್ಮಿಷನ್ ಬೇರೆ ಬೇರೆ ಇರ್ತದೆ.
ಅವರು ವಿದ್ಯಾರ್ಥಿಗಳು ನಿಮ್ಮ ಸಂಸ್ಥೆಗೆ ನೇರವಾಗಿ ಭೇಟಿ ಕೊಡಬೇಕಾ?
ವಿದ್ಯಾರ್ಥಿಗಳು ನೇರವಾಗಿ ಸಂಸ್ಥೆಗೆ ಭೇಟಿ ಕೊಡಬೇಕು ಸರ್. ಅವ್ರ ಮೂಲ ದಾಖಲಾತಿಗಳು ಲೈಕ್ ಎಸ್ ಎಸ್ ಎಲ್ ಸಿದೆ ಅಂಕಪಟ್ಟಿ ಇರ್ತದೆ, ಮತ್ತು ಅವ್ರದ್ದು ಕಾಸ್ಟ್ ಸರ್ಟಿಫಿಕೇಟ್ ಅದ, ಅವ್ರದ್ದು ಆಧಾರು ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋಸ್, ಈ ಥರ ಮಿನಿಮಮ್ ಡಾಕ್ಯುಮೆಂಟ್ಸ್ ಏನು ಅವ್ರ ಹತ್ರ ಲಭ್ಯ ಇರ್ತದೆ ಅದನ್ನು ತೊಗೊಂಬಂದು ಅವರು ಸಂಸ್ಥೆಗೆ ಖುದ್ದಾಗಿ ಭೇಟಿ ಕೊಡೋದಿಲ್ಲ, ಅವ್ರು ಅವ್ರ ಪಾಲಕರಿಗೆ ಅವ್ರು ಕಳಿಸ್ಕೊಟ್ರೆ ನಾವು ಅವ್ರದ್ದು ಅರ್ಜಿಗಳನ್ನು ಸ್ವೀಕರಿಸಿ ಅವ್ರದ್ದು ವೆರಿಫಿಕೇಷನ್ ಮಾಡಿ ಅವ್ರಿಗೆ ಎಲ್ಲ ವೆರಿಫಿಕೇಷನ್ ಮಾಡಿದ್ಮೇಲೆ ಹನ್ನೆರಡನೇ ತಾರೀಕು ತನಕ ಈ ಪ್ರೊಸೆಸ್ ನಡೀತದೆ.
ಹ್ಮ್ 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 ಹ್ಮ್
ಹನ್ನೆರಡನೇ ಜೂನ್ ತನಕ. ಹನ್ನೆರಡನೇ ಜೂನ್ ಆದಮೇಲೆ ಅವ್ರದ್ದು ಒಂದು ಮೆರಿಟ್ ಆಧಾರದ ಮೇಲೆ ಅವ್ರದ್ದು ಲಿಸ್ಟನ್ನು ನಾವು ಪ್ರಕಟಿಸ್ತೀವಿ.
ಹ್ಮ್
ಆದಮೇಲೆ ಹನ್ನೆರಡನೇ ತಾರೀಕು ಅವರಿಗೆ ಕೌನ್ಸಿಲಿಂಗ್ ಮೂಲಕ ಸೀಟ್ ಅಲಾಟ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಇದು ಹನ್ನೆರಡನೇ ತಾರೀಕು ತನಕ. ಆದಮೇಲೂ ನೀವು ಕೇಳ್ಬೋದು, ಈಗ ಎಸ್ ಎಸ್ ಎಲ್ ಸಿ ಎರಡನೇ ರಿಸಲ್ಟ್ ಬರ್ತದೆ, ಮೂರನೇ ರಿಸಲ್ಟ್ ಬರ್ತದೆ, ಆ ಮಕ್ಕಳು ನಮ್ಮ ಹತ್ರ ಬಂದು ಅಡ್ಮಿಷನ್ ತೊಗೋಬೋದು.
ಹ್ಮ್ ಹ್ಮ್
ಹನ್ನೆರಡು ಜೂನ್ ಆದಮೇಲೆ ಪ್ರತಿದಿನ ನಾವೇನು ಅರ್ಜಿ ಸ್ವೀಕರಿಸ್ತೀವಿ, ಪ್ರತಿ ಮೂರನೇ ದಿನ ಅವ್ರದ್ದು ಮೆರಿಟ್ ಲಿಸ್ಟ್ ನಾವು ರೆಡಿ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ.
ಸೊ ಪ್ರತಿ ಮೂರನೇ ದಿನ ಅವರಿಗೆ ಸೀಟ್ ಹಂಚಿಕೆ ಅಂದರೆ ಉಳಿದಂಥ ಸೀಟ್ ಅವರಿಗೆ ಅಲಾಟ್ ಆಗ್ತಿರ್ತದೆ.
ಹ್ಮ್ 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 ಹ್ಮ್
ಈ ಪ್ರಕ್ರಿಯೆ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ತನಕ ಅಡ್ಮಿಷನ್ ಜಾರಿ ಇರ್ತದೆ.
ಓಕೆ. ಮತ್ತು ಹಾಸ್ಟೆಲ್ ಫೆಸಿಲಿಟಿ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಮೇಡಮ್.
ಹಾಸ್ಟೆಲ್ ಫೆಸಿಲಿಟಿ ಅಂದರೆ ನಮ್ಮ ಹುಡುಗರು ಏನು ಬಿ ಸಿ ಎಮ್ ಡಿಪಾರ್ಟ್ಮೆಂಟಿಂದ ಏನು ಹಾಸ್ಟೆಲ್ಸ್ ಇರ್ತವೆ, ಒ ಬಿ ಸಿ ಡಿಪಾರ್ಟ್ಮೆಂಟಿಂದ ಏನು ಹಾಸ್ಟೆಲ್ಸ್ ಇರ್ತವೆ, ಆ ಹಾಸ್ಟೆಲ್ಸಿಗೆ ನಾವು ರೆಕಮೆಂಡ್ ಮಾಡಿ ಅವರಿಗೆ ಲೆಟರ್ ಕೊಡ್ತೀವಿ. ಅವರು ಆನ್ಲೈನ್ ಮೂಲಕ ಅಪ್ಲೈ ಮಾಡಿ ಅಲ್ಲಿ ಸ್ಥಾನಗಳು ಪಡ್ಕೋಬಹುದು.
ಪಡ್ಕೋಬಹುದು. ಧನ್ಯವಾದಗಳು ಮೇಡಮ್, ಸಮಗ್ರವಾದ ಮಾಹಿತಿ ಕೊಟ್ಟರೆ. ಇನ್ನು ಈ ಸಂಸ್ಥೆಯಲ್ಲಿ ಯಾವ ರೀತಿ ಟ್ರೈನಿಂಗ್ ಕೊಡ್ತಾರೆ, ಯಾವ ರೀತಿ ಉಪನ್ಯಾಸಕರಿದ್ದಾರೆ? ತುಂಬಾ ಜನ ಈ ಭಾಗದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿ ಎಸ್ ಎಸ್ ಎಲ್ ಸಿ ಪೂರ್ಣಗೊಳಿಸಿರ್ತಾರೆ. ಅವರು I T I ಬಂದ್ರೆ ಇಲ್ಲಿ ಟೀಚಿಂಗ್ ಯಾವ ರೀತಿ ಇರುತ್ತೆ, ನಾವು ಪಾಸ್ ಆಗ್ಬೋದಾ, ಡ್ರಾಪ್ ಔಟ್ ಏನಾದರೂ ಆಗ್ಬೋದಾ, ಈ ತರ ಭಯ ಕಾಡುತ್ತಿರುತ್ತೆ. ಪಾಟೀಲ್ ಸರ್ ಹೇಳಿ, ಇಲ್ಲಿ ಯಾವ ರೀತಿ ಟ್ರೈನಿಂಗ್ ವ್ಯವಸ್ಥೆ ಇದೆ ಸರ್?
ಸರ್, ನಮ್ಮಲ್ಲಿ I T ಐದಲ್ಲಿ ಮುಖ್ಯವಾಗಿ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕೋರ್ಸಸ್ಸೇ ಇರೋದು ನಮ್ಮ ಹತ್ರ.
ಹ್ಮ್ ಹ್ಮ್
ನಾವು ಸೆವೆಂಟಿ ಪರ್ಸೆಂಟ್ ಪ್ರಾಕ್ಟಿಕಲೇ ಕಲಿಸ್ತೀವಿ ಅವರಿಗೆ. ಇನ್ನು ಮಿಕ್ಕಿದ ಥರ್ಟಿ ಪರ್ಸೆಂಟ್ ಅಷ್ಟೇ ಥಿಯರಿ ಇರ್ತದೆ ರಿಲೇಟೆಡ್.
ಹ್ಮ್ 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 ಹ್ಮ್
ಆ್ಯಂಡ್ ಇದು ಆಲ್ ಓವರ್ ಇಂಡಿಯಾದಲ್ಲಿ ಒಂದೇ ಸೇಮ್ ಸಿಲೆಬಸ್ ಆಲ್ ಓವರ್ ಇಂಡಿಯಾದಲ್ಲಿ ಇರ್ತದೆ. ಆ್ಯಂಡ್ ಎಕ್ಸಾಮಿನೇಷನ್ ಪ್ಯಾಟ್ರನ್ ಕೂಡ ನಾವು ಆಲ್ ಓವರ್ ಇಂಡಿಯಾದಲ್ಲಿ ಒಂದೇ ದಿವಸ ಎಕ್ಸಾಮಿನೇಷನ್ ಇರೋದು. ಆ್ಯಂಡ್ ಈವನ್ ಈಗ ನಾವು ಬೇರೆ ಕೋರ್ಸಸ್ ತಗೊಂಡಾಗ, ಉದಾಹರಣಾರ್ಥವಾಗಿ ಡಿಪ್ಲೊಮಾ ಆಗಲಿ, ಪಿ ಯು ಸಿ ಆಗಲಿ, ಇಂಜಿನಿಯರಿಂಗ್ ಆಗಲಿ ತಗೊಂಡಾಗ ಬೋರ್ಡ್ ವೈಸ್ ಬೇರೆ ಇರ್ತದೆ, ಮತ್ತೆ ಯೂನಿವರ್ಸಿಟಿ ವೈಸ್ ಬೇರೆ ಇರ್ತದೆ ಸರ್.
ಹ್ಮ್
ಬಟ್ ನಮ್ಮ ಹತ್ರ I T I, ಈಗ ಸರ್ಕಾರಿ I T I ಜೇವರ್ಗಿದಲ್ಲಿ ಯಾವ್ದು ಎಲೆಕ್ಟ್ರಿಕಲ್ ಟ್ರೇಡ್ ಎಕ್ಸಾಂಪಲ್ ಏನು ಓದ್ತಾನೆ ವಿದ್ಯಾರ್ಥಿ, ಅದು ನಾವು ಈಗ ದೆಹಲಿದಲ್ಲಿಯೂ ಕೂಡ I T I electrician ಅಂತಂದರೆ ಸೇಮ್ ಸಿಲೆಬಸ್ ಇರೋದು.
ಹ್ಮ್
ಆ್ಯಂಡ್ ಎಕ್ಸಾಮಿನೇಷನ್ ಕೂಡ ಒಂದೇ ದಿವಸ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ಎಕ್ಸಾಮಿನೇಷನ್ ಅಂತಂದರೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಈಗ ನಾವು ಸಿ ಬಿ ಟಿ ಪ್ಯಾಟರ್ನ್, ಈಗ ಥಿಯರಾಟಿಕಲ್ ಎಕ್ಸಾಮಿನೇಷನ್ ಏನಿರ್ತದೆ ಅದು ಎಮ್ ಸಿ ಕ್ಯೂ ಬೇಸ್ಡ್, ಅಂದರೆ ಸಿ ಬಿ ಟಿ ಇರ್ತದೆ, ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಪ್ರಾಕ್ಟಿಕಲ್ ಏನಿರ್ತದೆ ಆಫ್ಲೈನೇ ಇರ್ತದೆ ಸರ್. ಅದು ನಾವು ಮುಖ್ಯವಾಗಿ ಎಂಟು ಗಂಟೆ ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಇರ್ತದೆ, ಮೂರು ಗಂಟೆ ಥೆರಾಟಿಕಲ್ ಎಕ್ಸಾಮಿನೇಷನ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಇದು apart from the practical and theory, ಈಗ ನಾವು ವಿದ್ಯಾರ್ಥಿಗೆ ಥರೋಲಿ ತಯಾರು ಮಾಡೋ ದೃಷ್ಟಿಯಿಂದ ನಮ್ಮ ಡಿ ಜಿ ಟಿ ನವದೆಹಲಿಯವರು ಈಗ ನಾವು ಎಂಪ್ಲಾಯಬಿಲಿಟಿ ಸ್ಕಿಲ್ ಅಂತ ಅಂದರೆ ಲೈಫ್ ಸ್ಕಿಲ್ ಹೇಳ್ತೀವಿ, ಸಾಫ್ಟ್ ಸ್ಕಿಲ್ ಹೇಳ್ತೀವಿ, ಅದರ ಜೊತೆಗೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಯಾವ ರೀತಿ, ಯಾಕಂದರೆ ಒಬ್ಬ ವಿದ್ಯಾರ್ಥಿ all over India, all over ವರ್ಲ್ಡ್ದಲ್ಲಿ ಕೆಲಸ ಮಾಡಲಿಕ್ಕೆ ನಾವು ಪೂರ್ಣ ತಯಾರಿ ಮಾಡೋ ನಿಟ್ಟಿನಲ್ಲಿ ನಮ್ಮ ಘನ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ನಾವು spoken communication skill, life skill ಅದನ್ನು ಕಲಿಸ್ತೀವಿ ಸರ್.
ಹ್ಮ್ ಈಗ I T I ಸಂಸ್ಥೆ ಜೇವರ್ಗಿಯಲ್ಲಿ ಅಧ್ಯಯನ ಮಾಡಿ ಪ್ರಸ್ತುತವಾಗಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಿರುವಂತಹ ಹೂವಪ್ಪ ಕೆರಿಗೊಂಡ ಅವರು ಕೂಡ ನಮ್ಮ ಸ್ಟುಡಿಯೋಲಿದ್ದಾರೆ. ತುಂಬಾ ವಿದ್ಯಾರ್ಥಿಗಳಿಗೆ ಏನ್ ಚಿಂತೆ ಅಂದ್ರೆ, ನಾನು I T I ಮುಗಿಸಿದ ನಂತರ ನನಗೆ ಜಾಬ್ ಸಿಗುತ್ತೋ ಇಲ್ವೋ, ಆರ್ಥಿಕವಾಗಿ ನಾನು ಸುಭದ್ರನಾಗಿರಬಹುದೋ ಇಲ್ವೋ ಅನ್ನೋ ತುಂಬಾ ವಿದ್ಯಾರ್ಥಿಗಳಿಗೆ ಕಾಡ್ತಾ ಇರುತ್ತೆ. ಹೀಗಾಗಿ ನಾವು ಒಬ್ಬ ಸಕ್ಸಸ್ ಸ್ಟೋರಿ ಅಂತ ನಿಮ್ಮನ್ನು ಹೇಳಬಹುದು. ಹೂವಪ್ಪ ಕೆರಿಗೊಂಡ ಅವರು ಯಶಸ್ವಿಯಾಗಿ I T I ಮುಗಿಸಿ ಈಗ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹೂವಪ್ಪ ಅವರೇ, ಆರಂಭದಲ್ಲಿ ತಮ್ಮ ಹಿನ್ನೆಲೆ ಬಗ್ಗೆ ಹೇಳಿ, ತಮ್ಮ ಊರು ಯಾವುದು, ತಮ್ಮ ಕುಟುಂಬದ ಹಿನ್ನೆಲೆ ಹೇಳಿ, ನೀವು I T I ಆಯ್ಕೆ ಮಾಡಿದ್ದಕ್ಕೆ ಕಾರಣ ಹೇಳಿ, ಇದ್ರ ಬಗ್ಗೆ ತಿಳಿಸಿ.
ಮೊದಲನೇದಾಗಿ ನನ್ನನ್ನು ಇಲ್ಲಿ ಇನ್ವೈಟ್ ಮಾಡಿದಂತಹ ನನ್ನ ಶಿಕ್ಷಕರು ಹಾಗೂ ಈ ರೇಡಿಯೋ ಸಂಸ್ಥೆಗೆ ನಾನು ಧನ್ಯವಾದಗಳು ಹೇಳುತ್ತೇನೆ. ನಾನು ನನ್ನ ತಮ್ಮ ಇಬ್ಬರು ಒಟ್ಟಿಗೆ ಕ್ಲಾಸ್ಮೇಟ್ಸ್ ಆಗಿದ್ವಿ.
ಹ್ಮ್ ಓಕೆ.
ಇಬ್ಬರು ಒಂದು ರೀತಿಯಲ್ಲಿ ಕಾಂಪಿಟೇಟಿವ್.
ಹ್ಮ್ ಹ್ಮ್
ಅವನು ನೈಂಟಿ ಮಾರ್ಕ್ಸ್ ತೆಗೆದ್ರೆ ನಾನು ನೈಂಟಿ ಟೂ ಮಾರ್ಕ್ಸ್ ತೆಗಿತಿದ್ದೆ, ನಾನು ಏಯ್ಟಿ ಮಾರ್ಕ್ಸ್ ತೆಗೆದ್ರೆ ಅವನು ಏಯ್ಟಿ ಫೈವ್ ಮಾರ್ಕ್ಸ್ ತೆಗಿತಿದ್ದ.
ಹ್ಮ್ ಹ್ಮ್
ಫೈನಾನ್ಷಿಯಲಿ ತುಂಬ ಬ್ಯಾಕ್ವರ್ಡ್ ಆಗಿ ಉಳಿದಿದ್ವಿ.
ಓಕೆ.
ಆರ್ಥಿಕವಾಗಿ ತುಂಬ ಹಿಂದುಳಿದ ಕುಟುಂಬ ಆಗಿರೋದ್ರಿಂದ ನಮ್ಮ ಅಪ್ಪಗೆ ಎಸ್ ಎಲ್ ಸಿ ಮುಗಿದ ಮೇಲೆ ಇಬ್ಬರು ಒಳ್ಳೆ ಪರ್ಸೆಂಟೇಜ್ ತೆಗೆದ್ವಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ನಮ್ಮ ಅಪ್ಪಗೊಂದು ಟೆನ್ಷನ್ ಆಯಿತು, ಇಬ್ಬರು ಒಳ್ಳೆ ಹೋಗ್ತಾರೆ, ಇಬ್ರಿಗೂ ಸೈನ್ಸ್ ಓದಿಸ್ಬೇಕು, ಆದರೆ ಏನು ಮಾಡೋದು, ದುಡ್ಡೇ ಇಲ್ಲ.
ಹ್ಮ್ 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 ಹ್ಮ್
ನಾಲ್ಕು ಜನನ ಕೇಳಿದಾಗ ಆ, ಮತ್ತೆ ಆ ನಾವು ಓದಿರ್ತಕ್ಕಂಥ ಹೈಸ್ಕೂಲಲ್ಲಿ ಅವರೆಲ್ಲ ಸರ್ಗಳು ಹೇಳಿದರು, ಇಬ್ಬರು ಸೈನ್ಸ್ ಮಾಡಿಸಿ, ಇಬ್ಬರು ಟ್ಯಾಲೆಂಟ್ ಇದ್ದಾರೆ, ಇಂಜಿನಿಯರಿಂಗ್ ಮಾಡ್ತಾರೆ, ಎಂ ಬಿ ಬಿ ಎಸ್ ಓದಲಿ, ಆ ಥರ ಎಲ್ಲ ಹೇಳ್ಕೊಂಡ್ರು. ಆದರೆ ಹಣದ ಕೊರತೆ ಆಗ್- ಆಗಿರೋದ್ರಿಂದ ನಮ್ಮಪ್ಪ ಏನು ಮಾಡಿದ್ರು, ಒಬ್ಬ ಮಾತ್ರ ಸೈನ್ಸ್ ಓದು, ಇನ್ನೊಬ್ಬ ನಿನ್ನ ದಾರಿ ನೀನು ನೋಡ್ಕೊ, ಆದರೆ ದುಡ್ಡು ಮಾತ್ರ ಕೇಳಬೇಡ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಹಾಗಾಗಿ ನಾನೇನು ಯೋಚನೆ ಮಾಡಿದೆ ಅಂದರೆ, ಹಿಂಗೆ ಒಂದು ಸಜೆಷನ್ ತೊಗೊಂಡು ನಮ್ಮೂರಲ್ಲೇ, ಆ್ಯಕ್ಚುಲಿ ನಾನು ಬಿಜಾಪುರ ಜಿಲ್ಲೆ ಸಿಂದಗಿ ತಾಲೂಕಿನ ಮೋರಟಿಗೆ ಅಂತಕ್ಕಂಥ ಒಂದು ಹೋಬಳಿನಲ್ಲಿ ನಾನು ಹುಟ್ಟಿದ್ರಿಂದ I T ಐಗೆ ತುಂಬ ಫೇಮಸ್ ನಮ್ಮೂರು. ಬಟ್ ನನಗೆ ದುಡ್ಡು ಹೋಗಬಾರ್ದು, ಆ ಥರ ಒಂದು ಸಂಸ್ಥೆ ನನಗೆ ಬೇಕಾಗಿತ್ತು. ಒಂದು ಹಂಗೆ ನನ್ನ ಆತ್ಮೀಯರಿಗೆ ನಾನು ಕೇಳಿದಾಗ, ಹಿಂಗೆ I T I Jevargi ಅಂತ ಇದೆ, ಗೌರ್ಮೆಂಟ್ ಸರ್ಕಾರಿ ಒಡೆತನದಿದೆ, ಅಲ್ಲಿ ನೀನು ಕಲ್ತ್ರೆ ಏನಿಲ್ಲ thousand two hundred ರೂಪಾಯಿ ಪರ್ ಇಯರು ನಿನಗೆ ಫೀಸ್ ತಗೋತಾರೆ. ಆದ ನೀ- ಇಲ್ಲಿ ನಾನು ನಿಂಗೆ ಸಜೆಷನ್ ಮಾಡ್ತೀನಿ ಅಂತ ಹೇಳಿದ್ರು. ಯಾಕೆಂದರೆ ಫೈನಾನ್ಷಿಯಲಿ ನೀನು ಬ್ಯಾಕ್ ಉಳಿದಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಅದರ ಎಲ್ಲ ಪ್ರೊಸೀಜರ್ ತಿಳ್ಕೊಂಡು, ಮಿನಿಮಮ್ ಏನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ಎಲ್ಲ ತೊಗೊಂಡು ಅಪ್ಲೈ ಮಾಡಿದಾಗ ನನಗೆ ಕೊನೆಯದಾಗಿ ನನಗೆ ಒಂದು ಸೀಟ್ ಸಿಕ್ತು. ಸೀಟ್ ಸಿಕ್ಕಿದಾದ್ಮೇಲೆ ಅಲ್ಲಿಗೆ ಅಡ್ಮಿಷನ್ ನಾನು ತೊಗೊಂಡೆ. ತೊಗೊಂಡೆ ಆದಮೇಲೆ ನಾನು ಒಂದು ವರ್ಷ ಮತ್ತು ಬಿ ಸಿ ಎಮ್ ಹಾಸ್ಟೆಲು ನಾನು ಅಪ್ಲೈ ಮಾಡಿದ್ದೆ. ಅಲ್ಲಿ ನನಗೆ ಊಟಕ್ಕೆ ಮತ್ತು ಉಳಿಯೋಕ್ಕೆ ಎಲ್ಲ ನನಗೆ ಏನೂ ಸಮಸ್ಯೆ ಆಗಲಿಲ್ಲ. ಮತ್ತು ಸ ಟೀಚರ್ಸ್ ಎಲ್ಲ ನನಗೆ ಫ್ರೆಂಡ್ಲಿ ಆಗಿರೋದ್ರಿಂದ ನನಗೆ ಏನಾದರೂ ಸಮಸ್ಯೆ ಬಂದರೆ ನನಗೆ ಒಳ್ಳೆ ದಾರಿನಲ್ಲಿ ಹೇಳ್ಕೊಡ್ತಾ ಇದ್ರು ನನಗೆ.
ನೀವು ಓದಿದ್ದು ಕನ್ನಡ ಮಾಧ್ಯಮದಲ್ಲ?
ಕನ್ನಡ ಮಾಧ್ಯಮದಲ್ಲಿ.
ಹಾ, ನಿಮ್ಮ ಕನ್ನಡ ಮಾಧ್ಯಮದವರೆಗೂ ಹತ್ತನೇ ತರಗತಿ ಓದಿ ನಂತರ I T ಐಗೆ ಬಂದ್ರಲ್ಲ, ಯಾವ ರೀತಿ ನಿಮಗೆ ಅದು ಒಂಥರ ಈ ಟ್ರಾನ್ಸಿಷನ್ ಯಾವ ರೀತಿ ಇತ್ತು?
ಸ್ಟಾರ್ಟಿಂಗಲ್ಲಿ ನನಗೆ ಇಂಗ್ಲೀಷು ಮೇನ್ ಆಗಿ ಕನ್ನಡ ಮೀಡಿಯಮ್ದವ್ರಿಗೆ ಇಂಗ್ಲೀಷ್ ಸ್ಟಾರ್ಟ್ ಹೋಗೋದೇ ಒಂದು ಸಿಕ್ಸ್ತ್ ಸೆವೆಂತ್ ಕ್ಲಾಸಿಂದ. ಅಲ್ಲಿಂದನೇ A B C D start ಹೋಗೋದು ನಾವು ಕಲಿಬೇಕಾದ್ರೆ. ಆದರೆ ಇದು ಮುಂದೆ ತುಂಬ ಚಾಲೆಂಜಿಂಗ್ ಆಗಿರುತ್ತೆ ಕನ್ನಡ ಮೀಡಿಯಂ ಸ್ಟೂಡೆಂಟ್ಗಳಿಗೆ. ಒಂದು I T ಐಗೆ ಹೋದರೆ ಒಂದು ಇಂಜಿನಿಯರಿಂಗ್ ಲೆವೆಲಲ್ಲಿ ಇಂಗ್ಲೀಷನ್ನು ಥಿಯರಟಿಕಲ್ ಆಗಿರುತ್ತೆ. ಆದರೆ ನಮ್ಮ ಸರ್ಗಳು ಎಲ್ಲ ಈ ಹಳ್ಳಿ ಕಡೆಯಿಂದ ಹುಡುಗರು ಬರ್ತಾರೆ, ಅವ್ರಿಗೆ ಅವ್ರದೇ ಮಾತೃಭಾಷೆಯಲ್ಲಿ ಹೇಳಿಕೊಟ್ಟಾಗ ಅವ್ರಿಗೆ ಅರ್ಥ ಆಗೋ ರೀತಿ, ಇಂಗ್ಲೀಷಲ್ಲಿದ್ದರು ಅದನ್ನು ಕನ್ನಡಕ್ಕೆ ತರ್ಜುಮೆ ಮಾಡಿ ಅವ್ರು ಅರ್ಥ ಆಗೋ ರೀತಿಲಿ ಹೇಳಿದಾಗ ಇದು ವರ್ಡು ಈ ಥರ ಅರ್ಥ ಅಂತೇಳಿ ಇಂಪ್ರೂವ್ಮೆಂಟ್ ಆಗುತ್ತಾ ಹೋಗುತ್ತೆ ಅಲ್ಲಿ ಆಟೋಮೆಟಿಕ್ ಆಗಿ.
ಹಾಗಾದ್ರೆ ಗ್ರಾಮೀಣ ಭಾಗದಲ್ಲಿ ಓದಿದಂತ ವಿದ್ಯಾರ್ಥಿಗಳು, ಕನ್ನಡ ಮಾಧ್ಯಮದಲ್ಲಿ ಓದಿದಂತ ವಿದ್ಯಾರ್ಥಿಗಳಿಗೆ ಆರಾಮಾಗಿ I T I course ತಗೋಬಹುದು ಮತ್ತೆ ಅಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಪರ್ಸೆಂಟೇಜ್ ಮಾಡಿ ಪಾಸ್ ಆಗ್ಬೋದು ಅಂತ ಹೇಳ್ತೀರಾ?
ಪಕ್ಕ ಸರ್, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ನೇಚರ್ ಮೇಲೆ ಡಿಪೆಂಡ್ ಆಗುತ್ತೆ, ಶಿಕ್ಷಕರು ಯಾವ ರೀತಿ ಎಕ್ಸ್ಪ್ಲೇನ್ ಮಾಡ್ತಾರೆ ಮತ್ತೆ ಆ ಕಾಲೇಜ್ ಇರುವಂತ ಸರೌಂಡಿಂಗ್ ನೇಚರ್ ಯಾವ ರೀತಿ ಫ್ರೆಂಡ್ಲಿ ಕ್ಲೈಮೇಟ್ ಆಗಿರುತ್ತಲ್ವ, ಅದ್ರ ಮೇಲೆ ಹೋಗುತ್ತೆ. ಮತ್ತೆ ಆರಾಮಾಗಿ ಸರ್ಗಳೇ ಆ ಥರ ನಮಗೆ ನಮ್ಮ ಮಾತೃಭಾಷೆಯಲ್ಲಿ ಹೇಳ್ಕೊಟ್ಟಾಗ ಅದು ಇನ್ನೂ ಒಂದು ರೀತಿನಲ್ಲಿ ಅರ್ಥ ಆಗುತ್ತೆ.
ಈಗ ಎರಡು ವರ್ಷ I T I ಯಾವ ಟ್ರೇಡ್ ಅಲ್ಲಿ ಮಾಡಿದ್ರಿ ನೀವು?
ಎಲೆಕ್ಟ್ರಿಷಿಯನ್ ಟ್ರೇಡಲ್ಲಿ ಮಾಡಿದೆ.
ಹಾ, ಅದು ಮುಗಿದ ನಂತರ ತಮ್ಮ ಜರ್ನಿ ಎಲ್ಲೆಲ್ಲಿ ಹೋಯ್ತು? ಅಂದ್ರೆ ಅಪ್ರೆಂಟಿಸ್ ಎಲ್ಲಿ ಮಾಡಿದ್ರಿ ಮತ್ತೆ ಜಾಬ್ ಯಾವ ರೀತಿ ಸಿಕ್ತು ನಿಮಗೆ? ಕ್ಯಾಂಪಸ್ ಇಂಟರ್ವ್ಯೂ ಏನಾದ್ರು ಆಯ್ತಾ?
ಅದು ಎರಡು ವರ್ಷ I T I course ಮಾಡಿದೆ. ಅಲ್ಲಿ ಚೆನ್ನಾಗಿ ಎಲ್ಲ ಸರ್ಗಳು ಚೆನ್ನಾಗಿ ನನಗೆ ಟೀಚ್ ಮಾಡಿದ್ದರಿಂದ ನಾನು ಒಳ್ಳೆ ರ್ಯಾಂಕಲ್ಲೇ ನಾನು ಪಾಸ್ ಆದೆ. ಒಂದು ಸೆವೆಂಟಿ ನೈನ್ ಏಯ್ಟಿ ನನಗೆ ಪರ್ಸೆಂಟೇಜ್ ಸಿಕ್ತು. ಸಿಕ್ಕಿದಾದ್ಮೇಲೆ ಫೈನಾನ್ಷಿಯಲಿ ಇನ್ನೂ ತುಂಬ ವೀಕ್ ಆಗಿದ್ದರಿಂದ ಆಯಿತು ಸಾಕು, I T I ಮಾಡಿ ಜಾಬ್ ಮಾಡೋಣ ಅಂತ ಹೋದ್ವಿ. ಜಾಬ್ ಹೋದ್ವಿ, ಟೊಯೋಟಾ ಕಂಪ್ನಿನಲ್ಲಿ ಒಂದು ಆರು ತಿಂಗಳು ಮುಗಿಸ್ದ್ವಿ. ಚೆನ್ನಾಗಿ ಅಲ್ಲಿನೂ ಒಳ್ಳೆ ಫ್ರೆಂಡ್ಲಿ. I T I ಅಂದರೆ ಒಂದು ತುಂಬ ವ್ಯಾಲ್ಯೂಯಬಲ್ ಕೋರ್ಸು. ಯಾಕೆಂದರೆ ಒಳ್ಳೆ ಸಂಸ್ಥೆಯಲ್ಲಿ ಕಲಿತಾಗ ಒಳ್ಳೆ ಸ್ಕಿಲ್ಫುಲ್ ಆಗಿ ಆಚೆ ಬರ್ತಾರೆ ಎಲ್ಲ ಸ್ಟೂಡೆಂಟ್ಸು.
ಹೀಗಾಗಿ ನನಗೂ ಅದು ಸ್ಕಿಲ್ಲು ನಾನು ಇಲ್ಲಿ ಕಲ್ತಿದ್ರಿಂದ ಒಂದು ಏನೇ ಪ್ರಾಕ್ಟಿಕಲ್ ಆಗಲಿ ಥಿಯರಟಿಕಲ್ ನಾಲೆಡ್ಜ್ ಆಗಲಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ರಿಂದ ನಾನು ಇವಾಗ ಯಾವುದೇ ಕಂಪ್ನಿನಲ್ಲಿ ನಾನು ಇಂಟರ್ವ್ಯೂ ಕೊಡೋಕೆ ಹೋದಾಗ ನನಗೆ ಯಾವುದೇ ಸಮಸ್ಯೆ ಆಗಲಿಲ್ಲ. ಪ್ರಿಪ್ರೇಷನ್ ಆಗದೆ ಹೋದ್ರೂ ನಾನು ಅಲ್ಲಿ ಇಂಟರ್ವ್ಯೂ ಪಾಸ್ ಆಗಿದ್ದೀನಿ ತುಂಬ ಸಲ.
ಓಕೆ ಹ್ಮ್
ಇದಕ್ಕೆ ಮುಖ್ಯ ಕಾರಣ ಅಂದರೆ ಅಲ್ಲಿರುವ ಟೀಚಿಂಗ್ ವ್ಯವಸ್ಥೆ.
ಓಕೆ
ಹ್ಞೂ ಅದಾದಮೇಲೆ ಒಂದು ಆರು ತಿಂಗಳು ನಾನು ಕೆಲಸ ಮಾಡಿ ಅದಾದಮೇಲೆ ಅದೇನು ಗ್ಯಾಪ್ ಇರುತ್ತಲ್ವ, I T I ಮುಗಿದ ತಕ್ಷಣವೇ ಇಲ್ಲಿ ಡಿಪ್ಲೊಮಾ ಓಪನಿಂಗ್ಸ್ ಇರಲ್ಲ.
ಹ್ಮ್
ಅದು ಆ ಆರು ತಿಂಗಳ ಗ್ಯಾಪ್ ನಾನು ಸದುಪಯೋಗ ಮಾಡಿಕೊಂಡು ವರ್ಕ್ ಮಾಡಿಕೊಂಡು ಒಂದಿಷ್ಟು ನನ್ನ ಖಾತೆಯಲ್ಲಿ ನಾನು ಹಣ ಮಾಡಿಕೊಂಡು ಸ್ವಂತ ಕಾಲ ಮೇಲೆ ಒಂದು ಹಣ ಮಾಡಿಕೊಂಡು ಮತ್ತೆ ನಾನು ಡಿಪ್ಲೊಮಾ ಗೌರ್ಮೆಂಟೇ ಅಪ್ಲೈ ಮಾಡಿದೆ.
ಸದುಪಯೋಗ ಮಾಡ್ಕೊಂಡ್ರೆ. ಹ್ಮ್ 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 ಹ್ಮ್
ಅದನ್ನು ಕೂಡ ಅದನ್ನು ಒಂದು ನನ್ನ ಅದೃಷ್ಟ ಚೆನ್ನಾಗಿತ್ತು, ಒಳ್ಳೆ ರ್ಯಾಂಕು, ಒಳ್ಳೆ ಚೆನ್ನಾಗಿ ಓದ್ತಿದ್ದೆ, ಒಳ್ಳೆ ಗೌರ್ಮೆಂಟ್ ಸೀಟ್ ಸಿಕ್ತು.
ಹ್ಮ್ ಹ್ಮ್
ಅದು ಕೂಡ ಅದು Gulbarga K C T polytechnic ಕಾಲೇಜಿನಲ್ಲಿ ಒಂದು ಸೀಟ್ ಸಿಕ್ತು. ಅಲ್ಲೂ ಕೂಡ ಟೀಚರ್ಸ್ ಒಳ್ಳೆ ಚೆನ್ನಾಗಿ ಹೇಳಿದ್ರಿಂದ ಮುಂದೆ ನಾನು ಈ ಥರ ಡಿಫೆನ್ಸ್ ಕಮ್ ಅದಾದಮೇಲೆ Bharat electronics limited B L ಒಂದು ಭಾರತ ಸರ್ಕಾರದ ಒಡೆತನದಲ್ಲಿರುವ ಮುಖ್ಯವಾದ ರಕ್ಷಣಾ ವ್ಯವಸ್ಥೆಯ ಒಂದು ಮುಖ್ಯ ಕಂಪನಿಯಾಗಿದ್ದರಿಂದ ಅಲ್ಲೂ ಕೂಡ ನಾನು ಎಕ್ಸಾಮ್ ಬರೀಬೇಕಾಗ ಆದಂಥ ಸಂದರ್ಭ ಬಂದಾಗ ಅಲ್ಲೂ ಕೂಡ ನಾನು ವಿತೌಟ್ ಪ್ರಿಪರೇಷನ್, ಅದು ಎಂಥದೇ ಟಫ್ ಕ್ವಶನ್ ಆದರೂ ಆ ಟೀಚಿಂಗ್ ವ್ಯವಸ್ಥೆ ಇದ್ದಿದ್ದರಿಂದ ನಾನು ಆರಾಮಾಗಿ ಫೇಸ್ ಮಾಡಿದೆ.
ಹ್ಮ್ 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 ಹ್ಮ್
ಅಲ್ಲೂ ನಾನು ಒಳ್ಳೆಯ ರಿಸಲ್ಟ್ ತೆಗೆದೆ. ಆಮೇಲೆ ನನಗೆ ಥ್ರೂ ಮೇಲ್ ಮುಖಾಂತರ ಒಂದು ನೀವು ಸೆಲೆಕ್ಟ್ ಆಗಿದ್ದೀರ ಅಂತ ಒಂದು ಮೆಸೇಜ್ ಬಂತು.
ಹ್ಮ್ ಹ್ಮ್
ಆಮೇಲೆ ನಾನು ಒನ್ ಇಯರ್ ಅಪ್ರೆಂಟಿಶಿಪ್ ಟ್ರೈನಿಂಗ್ ಮಾಡಿದೆ. ಅಲ್ಲಿ ನನಗೆ ಮಿಲ್ಟ್ರಿ ಆ್ಯಂಡ್ ಕಮ್ಯುನಿಕೇಷನ್ ಸಿಸ್ಟಮ್ಸ್ ಅಂತ ಒಂದು ಡಿಪಾರ್ಟ್ಮೆಂಟು, ಒಳ್ಳೆ ಡಿಪಾರ್ಟ್ಮೆಂಟು, ಕಲಿಯೋಕ್ಕೆ ತುಂಬ ಇದೆ. ಕಮ್ಯುನಿಕೇಷನ್ಸ್ ಬಗ್ಗೆ, ಮಿಲ್ಟ್ರಿ ಇಕ್ವಿಪ್ಮೆಂಟ್ಸ್ ಬಗ್ಗೆ, ಮತ್ತು ರೇಡಿಯೋ ಸಿಸ್ಟಮ್ಸ್ ಬಗ್ಗೆ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್, ಅದು ಆರ್ಮಿನಲ್ಲಿ ಯಾವ ಥರ ಕೆಲಸ ಆಗುತ್ತೆ, ರಡಾರ್ ಸಿಸ್ಟಮಲ್ಲಿ ಯಾವ ಥರ ಕೆಲಸ ಆಗುತ್ತೆ, ಮಿಸೈಲ್ ಡಿಟೆಕ್ಷನ್ ಸಿಸ್ಟಮ್ಸ್, ಮೈಲ್ಸ್ ಅಂತ ಒಂದು ಏನು ಯೂನಿಟ್ ಕರೀತಾರಲ್ಲ ಅದರಲ್ಲಿ ಯಾವ ಥರ ಈ I T ಐನಲ್ಲಿ ಮತ್ತು ಡಿಪ್ಲೊಮಾದಲ್ಲಿ ಎರಡೂ ಏನು ಕಲ್ತಿರ್ತೀವಲ್ಲ ಇದು ನಮಗೆ ಇಲ್ಲಿಗಿಂತ ಅಲ್ಲಿ ವರ್ಕ್ ಮಾಡೋ ಪ್ಲೇಸಲ್ಲಿ ತುಂಬ ಯೂಸ್ ಆಗುತ್ತೆ ಅಂತ ನಮ್ಗೆ ಅವಾಗ ತಿಳಿಯುತ್ತೆ. ಪ್ರೊಫೆಷ್ನಲ್ ಆಗಿ ನಾವು ವರ್ಕ್ ಮಾಡಿದಾಗ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ನಮ್ಗೆ ಅರ್ಥ ಆಗುತ್ತೆ, ಹಾಂ ಇದು ಇದು ಈ ಥರ ಈ ಕಮ್ಯುನಿಕೇಷನ್ ಸಿಸ್ಟಮ್ ಅಂದರೆ ಈ ಥರ, ರಡಾರ್ ಸಿಸ್ಟಮ್ ಅಂದರೆ ಈ ಥರ ವರ್ಕ್ ಆಗುತ್ತೆ, ತುಂಬ ಯೂಸ್ಫುಲ್ ಆಗುತ್ತೆ. ಅದಾದ ನಂತರ ಒಂದು ವರ್ಷ ಅಲ್ಲಿ ಸಕ್ಸಸ್ಫುಲ್ ಆಗಿ ಅಪ್ರೆಂಟಿಶಿಪ್ ಮಾಡಿದೆ. ಅಲ್ಲೂ ಎಕ್ಸಾಮ್ ಎಲ್ಲ ಇರುತ್ತೆ, ಅದು ಚೆನ್ನಾಗಿ ಪಾಸ್ ಮಾಡಿದೆ. ಅದಾದಮೇಲೆ ನಾನು ಒಳ್ಳೆ ಡಿಫೆನ್ಸು ಮತ್ತು ಗೌರ್ಮೆಂಟ್ ಅದೇ ಬಿ ಎಲ್ ಕಂಪ್ನಿನಲ್ಲಿ, ಹೆಚ್ ಎಲ್ ಕಂಪ್ನಿನಲ್ಲಿ ಗೌರ್ಮೆಂಟ್ ಎಕ್ಸಾಮ್ ಪ್ರಿಪ್ರೇಷನ್ಗೆ ಮಾಡ್ತಾಯಿದ್ದೆ. ಅದೇ ಟೈಮಲ್ಲಿ ಒಂದು ಪ್ರೈವೇಟ್ ಕಂಪನಿ, ನಾನೊಂದು ಸಂಸ್ಥೆಗೆ ಒಂದು defence and industry aerospace industry ಫೀಲ್ಡಲ್ಲಿರುವಂಥ ಒಂದು ಖಾಸಗಿ ಸಂಸ್ಥೆಗೆ ನನಗೆ ಒಂದು ಮೇಲ್ ಮುಖಾಂತರ ಇಂಟರ್ವ್ಯೂ ಬರುತ್ತೆ. ಅಲ್ಲೂ ಕೂಡ ನನ್ನ ಇದು ಎಕ್ಸ್ಪೀರಿಯೆನ್ಸು ಮತ್ತು ನಾನು ಓದಿದ ಎಲ್ಲ ಒಂದು ಎಕ್ಸ್ಪೀರಿಯೆನ್ಸ್ ಯೂಸ್ ಮಾಡಿ ಅಲ್ಲೂ ನಾನು ಇಂಟರ್ವ್ಯೂ ಪಾಸ್ ಆಗ್ತೀನಿ. ಅವ್ರು ಸೆಲೆಕ್ಟ್ ಮಾಡ್ತಾರೆ. ಒಂದು ಒಳ್ಳೆ ಪ್ಯಾಕೇಜ್ ರೀತಿಯಲ್ಲಿ ನನಗೆ ಸಂಬಳನೂ ಕೊಟ್ಟು ಚೆನ್ನಾಗಿ ನಾನು ಅಲ್ಲಿ ವರ್ಕಿಗೆ ಜಾಯ್ನ್ ಆಗ್ತೀನಿ. ಅಲ್ಲಿ ಹೋಗಿದ್ದರಿಂದ ಆಲ್ ಓವರ್ ಇಂಡಿಯಾ ಎಲ್ಲೆಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಎಲ್ಲೆಲ್ಲಿ ಇರುತ್ತೆ ಅಲ್ಲಿ ಹೋಗಿ ಇನ್ಸ್ಟಾಲೇಷನ್ನು, ಆರ್ಮಿಯವ್ರ ಜೊತೆ ವರ್ಕ್ ಮಾಡೋದು, ಎಲ್ಲ ರೀತಿಯಿಂದನೂ ನನಗೆ ತುಂಬ ಹೆಲ್ಪ್ ಆಗಿದೆ ನಂದು I T I ಇಲ್ಲಿ ಮಾಡಿದ್ರಿಂದ.
ಅನೇಕ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ನಿಮ್ಮ ಮಾತುಗಳು ಮೋಟಿವೇಶನ್ ಖಂಡಿತವಾಗ್ಲೂ ನೀಡುತ್ತೆ. ಯಾಕಂದರೆ ತಾವು ಕೂಡ ಕನ್ನಡ ಮಾಧ್ಯಮದಲ್ಲಿ ಕಲಿತು ಗ್ರಾಮೀಣ ಪ್ರದೇಶದಲ್ಲಿ ಓದಿ ಇವಾಗ ಅತ್ಯುನ್ನತ ಡಿಫೆನ್ಸ್ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಾ. ಈಗ ಕೇಳುಗರೆ, ಇನ್ನೊಬ್ಬರು ವಿದ್ಯಾರ್ಥಿ ಅಂದರೆ ಈಗ ಇವರು I T I Jevargi ಸಂಸ್ಥೆಯಲ್ಲಿ ಪ್ರಸ್ತುತವಾಗಿ ಅಧ್ಯಯನ ಮಾಡುತ್ತಿರುವಂತಹ ವಿದ್ಯಾರ್ಥಿ ಇವರು ವಿಶ್ವನಾಥ್ ಬಿರಾದಾರ್. ವಿಶ್ವನಾಥ್ ಅವರೇ, ತಮ್ಮ ಅನುಭವದ ಬಗ್ಗೆ ಹೇಳಿ. ತುಂಬಾ ಜನರು ಈಗ ಮೇಡಮ್ ಆಗ್ಲೇ ಹೇಳಿದಾಗೆ ರಿಸಲ್ಟ್ ಬಂದಿದೆ, ಅಡ್ಮಿಷನ್ ಸಲುವಾಗಿ ಕಾಯ್ತಾ ಇದ್ದಾರೆ. I T I ಎಲ್ಲೋ ಒಂದ್ ಕಡೆ ಭಯ ಅಂತೂ ಇದ್ದೇ ಇರುತ್ತೆ, ಇದು ಯಾವ ರೀತಿ ಇರುತ್ತಪ್ಪ ಕೋರ್ಸು, ನಾವು ಮಾಡಬಹುದಾ ಅಂತ ಅನುಮಾನ ಇದ್ದೇ ಇರುತ್ತೆ. ನಿಮ್ಮ ಅನುಭವದ ಬಗ್ಗೆ ಹೇಳಿ, ನೀವು ಯಾಕೆ I T I ಆಯ್ಕೆ ಮಾಡ್ಕೊಂಡ್ರಿ ಆರಂಭದಲ್ಲಿ, ನಂತರ ತಮ್ಮ ಅನುಭವದ ಬಗ್ಗೆ ಹೇಳಿ.
ಸರ್, ಮೊದಲಿಗೆ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನಾವು ಎಸ್ ಎಲ್ ಸಿ ಮುಗಿಸ್ಕೊಂಡು ಹೊರಗೆ ಬರ್ತೀವಿ ಸರ್. ಬರ್ನ ಏನಾಗ್ತದೆ ಅಂದ್ರೆ ಫಸ್ಟಿಗೆ ನಮಗೆ ಸ್ವಲ್ಪ ಭಯ ಕಾಡ್ತದೆ ಸರ್. ಏನಪ್ಪಾ ಅಂದ್ರೆ ಟೋಟಲ್ ಆಗಿ ಈಗ ಮನಿದ ಫೈನಾನ್ಸಿಯಲ್ ಬಿ ನೋಡ್ಬೇಕಾಗ್ತದೆ ಸರ್. ಈಗ ಏನಪ್ಪಾ ಅಂದ್ರೆ ನಮ್ಮ ಮನ್ಯಾಗ ಸ್ವಲ್ಪ ಬಂಡ್ಲೆ ಬಡತನ ಐತೆ ಸರ್, ಮತ್ತೆ ಏನು ಯಾರು ದುಡ್ಲಾರ್ದಂಗೆ ಪರಿಸ್ಥಿತಿ ಇತ್ತು. ಅದಕ್ಕಾಗಿ ನಾವೇನ್ ಮಾಡ್ತೀವಿ ಸರ್, ಎಸ್ ಎಲ್ ಸಿ ಮುಗಿನ ಏನ್ ಮಾಡ್ತೀವಿ, ಬಿಟ್ಟು ಬಿಡು ಓದೋದ್ ಬಿಟ್ಟು ಸಾಕನ್ನೋ ಲೆಕ್ಕಕ್ಕೆ ಬಿಟ್ಬಿಡ್ತೀವಿ ಸರ್. ಅವಾಗ ಏನಾಗ್ತದೆ, ನಮ್ಮ ಮನ್ಯಾಗ ಹೇಳ್ತಾರೆ, ಆಯ್ತು ಇದು ಮುಗಿಸ್ಮೇಲೆ ಇಷ್ಟು ವರ್ಷ ಕಲ್ಸಿದ್ಕ ನೀವು ವೇಸ್ಟ್ ಆಗ್ತದೆ, ಹೋಗಿ ಪಿ ಯು ಸಿ ಅದು ಏನಾರ ಮಾಡು ಅಂತ ಹೇಳಿದ್ರಿ ಸರ್. ನಾವೇನ್ ಮಾಡಿದ್ವಿ ಅಂದ್ರೆ ಪಿ ಯು ಸಿ ಮಾಡಂದಾಗ ಏನಾಗ್ತದೆ ಸರ್, ಮತ್ತೆ ಮುಂದೆ ಪಿ ಯು ಸಿ ಮಾಡಬೇಕು, ಅದ್ರ ಮೇಲೆ ಮತ್ತೆ ಜಾಬ್ ಅಪರ್ಚುನಿಟಿ ಬರಲ್ಲ. ನಮ್ದು ಮೊದಲೇ ಫ್ಯಾಮಿಲಿ ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ಹಿಂದುಳಿದಿರ್ತೀವಿ ಸರ್. ಅದರಿಂದ ಏನ್ ಮಾಡ್ತಾರೆ, ಹಂಗ ಸ್ವಲ್ಪ ನಾವು ಹಿಂಗ್ ವಿಚಾರಿಸು ಮುಂದೆ ಪಿ ಯು ಸಿ ಬಿಟ್ಟು ಏನಾದ್ರು ನಮ್ಮ ಜಾಬಿಗೆ ಹೆಲ್ಪ್ ಆಗಂತದ ಏನಾದ್ರು ಇದ್ರ ಅಂತಂದ್ರೆ ಮನ್ಯಾಗ ಕೇಳಿದ್ವಿ ಸರ್. ಅವ್ರು ನಿನ್ ನಮ್ಮ ಮನ್ಯಾಗ ಅನ್ಎಜುಕೇಟೆಡ್, ಯಾರಿಗೂ ಏನೂ ಗೊತ್ತಾಗಲ್ಲ ಸರ್. ನಾವೇನ್ ಮಾಡಿದ್ವಿ, ಹಂಗ ಕೇಳ್ಕೊಂಡಿವಿ ಸರ್. ಹಂಗ ಕೇಳ್ಕೊಂಡು ಅದೇ ಟೈಮ್ ಆಲ್ಮೋಸ್ಟ್ ಈಗ ಜೂನ್ ಜುಲೈ ಟೈಮ್ ಸರ್. ಮತ್ತೆ ಏನ್ ಮಾಡ್ಬೇಕಂದಾಗ ಕೇಳಿದ್ವಿ ಸರ್. ಹಿಂಗ ನಮ್ಗೊಬ್ಬರು ಹಿಂಗೆ ಹೇಳ್ತಾರೆ ಸರ್. ಮತ್ತೆ ಇದು ನಾವೊಂದು ಎರಡು ಸಲ I T I college ಬಗ್ಗೆ ಕೇಳಿದ್ದೆ ಸರ್. ಈಗ ನಮ್ಮಲ್ಲಿ ನಮ್ಮ ಊರಲ್ಲಿ ವರ್ಕ್ ಮಾಡ್ತಾರೆ ಸರ್ ಅವರು, ಕೆ ಬಿ ದಲ್ಲಿ ಅಲ್ಲಿ ಮಾಡ್ತಾರೆ, ಏನೋ I T I ಮಾಡಿ ನಾನು ಹೋಗಿದ್ದೀನಿ ಈ ಟೈಪ್ ಹಿಂಗೆ ಹಿಂಗೆ ಅಂದ್ರೆ ಸರ್. ನನಗೇನು ಅನಿಸ್ತು, ನಾನು I T I ಮಾಡಿದ್ರೆ ಆಯಿತು. ಈಗ ಯಾಕಂಗಪ್ಪ ಅಂತಂದ್ರೆ ನಮ್ಗೊಂದು ಸ್ಕಿಲ್ ಬೇಕು ಸರ್. ಮೊದಲು ಈಗ ನಮ್ಗೆ ಜೀವನದಾಗ ಒಂದು ಸ್ಕಿಲ್ ಇದ್ರೆ ಮಾತ್ರ ನಾವು ಮುಂದೆ ಹೋಗ್ತೀವಿ ಅನ್ನೋದು ಗೊತ್ತಾದ್ಮೇಲೆ ಏನು ಮಾಡಿದೆ ಸರ್, ಹಂಗೆ ಬಂದು ಫಸ್ಟಿಗೆ I T ಐದಲ್ಲಿ ಅಪ್ಲಿಕೇಶನ್ ಹಾಕಿದೆ ಸರ್. ಆಗ ನಾ ಫಸ್ಟ್ ರೌಂಡ್ಗೆ ಸೀಟ್ ಅಲಾಟ್ಮೆಂಟ್ ಆಯ್ತು ಸರ್. ಆಗ ಹನ್ನೆರಡು ನೂರು ರೂಪಾಯಿ ಅಮೌಂಟ್ ಕಟ್ಟಿದ್ವಿ. ಕಟ್ಟನ ಆಯಿತು, ಬಂತ ಕಾಲೇಜ್ ಸೇರಿಬಿಟ್ವಿ ಸರ್. ಕಾಲೇಜ್ ಸೇರಿದ್ಮೇಲೆ ಏನಪ್ಪ ಅಂದ್ರೆ ನೆಕ್ಸ್ಟ್ ಹಂಗೆ ಈಗ ಅನುಭವ ಹೇಳ್ಬೇಕಂದ್ರೆ ಸರ್, ಏನಂದ್ರೆ ಫಸ್ಟ್ ಹೇಳ್ಬೇಕಂದ್ರೆ ನಾವು I T I ಅಥವಾ ತರಬೇತಿದಾಗ ಎಲ್ಲೇ ಅಲ್ಲಿ ಸರ್, ಮೊದಲು ನಾವು ಥಿಯರಿಗಿಂತ ಇಂಪಾರ್ಟೆಂಟ್ ಏನಂದ್ರೆ ಪ್ರಾಕ್ಟಿಕಲ್ ಆಗಿ ಭಾಳ ಇಂಪಾರ್ಟೆಂಟ್ ಬೇಕು ಸರ್ ನಮ್ದು. ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲಿ ಗೌರ್ಮೆಂಟ್ದಾಗ ಆದ್ರೆ ಕೆ ಪಿ ಎಸ್ ಸಿ ಮೂಲಕ ಆಗಿ ಒಂದು ಅಪಾಯಿಂಟ್ ಆದಂಥ ಟೀಚರ್ಸ್ ಇರ್ತಾರೆ, ಭಾಳ ಅನುಭವ ಟೀಚರ್ಸ್ ಇರ್ತಾರೆ. ಅದರಿಂದಾಗಿ ಸರ್ ನಮ್ಗೆ ಪ್ರಾಕ್ಟಿಕಲ್ ದಿನ ಮಿನಿಮಮ್ ಏನಪ್ಪ ಅಂತಂದ್ರೆ ನಮ್ಗೆ ಥಿಯರಿಗಿಂತಲೂ ಪ್ರಾಕ್ಟಿಕಲ್ ಮಹತ್ವ ಕೊಡೋದ್ರಿಂದ ನಮ್ಗೆ ತಲೆಗೆ ಭಾಳ ಹೋಗ್ತದೆ ಸರ್ ಮಹತ್ವ. ಅದರಿಂದಾಗಿ ನಾವು ಫೋರ್ ಅವರ್ ಏನು ಪ್ರಾಕ್ಟಿಕಲ್ ಮಾಡ್ತಿರ್ತೀವಲ್ಲ ಸರ್, ಅಲ್ಲಿ ಆದಂಥ ಭಾಳ ಅನುಭವ ಏನಾಗ್ತದೆ ಅಂದ್ರೆ ನಾವು ಮುಂದೆ ಮಾಡೋಂಥ ಕೆಲವೊಂದು ಕಂಪ್ನಿಗಳಿಗೆ ಹೋಗಿದಾಗ ಅಲ್ಲಿ ಎಲ್ಲಿ ಅಲ್ಲಿ ನಮ್ಗೆ ಅದೊಂದು ಭಾಳ ಈಗ ಶಕ್ತಿ ತುಂಬಿದಾಗ ಆಗ್ಬಿಡ್ತದೆ ಸರ್ ಅಲ್ಲಿ. ಅದರಿಂದಾಗಿ ನಾವು ಅದೇ ರೀತಿ ಥಿಯರಿ ಸರ್, ಥಿಯರಿ ಎರಡು ಅವರ್ ಕ್ಲಾಸ್ ಇರ್ತದೆ ಸರ್. ಅದ್ರ ಜೊತೆಗೆ ಡ್ರಾಯಿಂಗ್ ಕ್ಯಾಲ್ಕುಲೇಷನ್ ಇರ್ತದೆ ಸರ್. ನಮ್ಗೆ ಡ್ರಾಯಿಂಗ್ ಏನಪ್ಪಾ ಅಂತಂದ್ರೆ ಈಗ ನಾವು ಯಾವುದೇ ಒಂದು ಇದ್ರೊಳಗೆ ಹೋಗ್ಲಕ್ಕ ಸರ್, ಈಗ ನಮ್ದು ಎಲೆಕ್ಟ್ರಿಷಿಯನ್ ವಿಭಾಗ ಬಂದ್ರು ಸರ್ ಏನಾಗ್ತದೆ ಅಂದ್ರೆ ಮುಂದೆ ಈಗ ಫಿಕ್ಸ್ ಏನು ಅಂತಂದ್ರೆ ಈಗ ಮ್ಯಾಪ್ ಮಾಡ್ಬೇಕಾಗಿರ್ತದೆ ಸರ್. ಮ್ಯಾಪ್ ಮಾಡಕ ಅದಕ್ಕೆ ಏನಂತಾರೆ ಡ್ರಾಯಿಂಗ್ ಯೂಸ್ ಆಗ್ತದೆ ಸರ್ ನಮ್ಗೆ. ಅಲ್ಲಿ ಮೇನ್ ಅಂದ್ರೆ ಡ್ರಾಯಿಂಗ್ ಅಲ್ಲಿ ಇಂಪಾರ್ಟೆಂಟ್ ಅದು ಆಗ್ತದೆ ಸರ್. ಎಂಪ್ಲಾಯ್ಬಿಟ್ ಸ್ಕಿಲ್ ಏನಂದ್ರೆ ಸರ್, ನಾವು ಮುಂದೆ ಕಂಪ್ನಿಗೆ ಈಗ ಅನೇಕ ನಮ್ಗೆ ಇದು ಬಂದವು ಸರ್, ಇಂಟರ್ವ್ಯೂ ಬಂದವು. ನಾವು ಇಲ್ಲಿ ಮೊನ್ನೆ ಉದ್ಯೋಗ ಮೇಳದಾಗ ಭೀ ಕೊಟ್ಟಿವಿ ಸರ್. ನಮ್ಗೆ ಮೇನಪ್ಪ ಅಂದ್ರೆ ನಾವು ಇಂಟರ್ವ್ಯೂ ಯಾವ ರೀತಿ ಮಾಡಬೇಕು ಅನ್ನೋದು ಆ ಎಂಪ್ಲಾಯ್ಬಿಲಿಟಿ ಸ್ಕಿಲ್ದಾಗ ನಮ್ಗೆ ಹೇಳ್ಕೊಟ್ರು ಸರ್. ಮತ್ತು ಇನ್ನೊಂದು ಏನಂದ್ರೆ ಸರ್, ಈಗ ನಾವು ಒಂದು ಕೆಲವೊಂದು ಇಂಗ್ಲೀಷ್ ನಮ್ಗೆ ಅಷ್ಟು ಬೇಸ್ ಇರಲ್ಲ ಅಂದ್ರೂ ಸರ್, ಈಗ ನಮ್ಮ ಕಾಲೇಜ್ದಾಗ ನಮಗೆ ಅವಾಗ ಹಿಂದೆ ಒ ಎಮ್ ಆರ್ ಸೀಟ್ ತೆಗಿದ್ ಸರ್. ಈಗ ಸಿ ಬಿ ಟಿ ಎಕ್ಸಾಮ್ ಇರೋದ್ರಿಂದ ಅದ್ರೊಳಗೆ ಕನ್ನಡ ಭಾಷೆ ಭೀ ಆಯ್ಕೆ ಕೊಟ್ಟರು ಸರ್. ಕನ್ನಡ ಇಂಗ್ಲೀಷ್ ಎರಡು ಕೊಟ್ಟರು ನಮ್ಮ ಸರ್. ನಮ್ಗೆ ಕನ್ನಡದಾಗ ಭೀ ಆ್ಯಂಡ್ ಇಂಗ್ಲೀಷ್ದಾಗ ಕಮ್ಯುನಿಕೇಷನ್ ಹೆಂಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಹೇಳಿ ಮತ್ತು ಕನ್ನಡದಾಗ ಅರ್ಥ ಮಾಡಿಸ್ತಾರೆ ಸರ್. ಅದರಿಂದಾಗಿ ನಮ್ಗೆ ಒಂದು ಅರ್ಥ ಮಾಡ್ಕೊಳಕ್ಕೆ ಭಾಳಷ್ಟು ಹೆಲ್ಪ್ ಆಗ್ತದೆ ಸರ್. ಇದೇ ರೀತಿಯಾಗಿ ಅಲ್ಲ ಸರ್, ಈಗ ರಿಸ್ಯೂಮ್ ರೆಡಿ ಮಾಡೋದಾಗಲಿ, ನಾವು ಇಂಟರ್ವ್ಯೂ ಏನು ಯಾವ ರೀತಿಯಾಗಿ ಮಾತಾಡ್ಬೇಕು ಅನ್ನೋದ್ರ ಬಗ್ಗೆ ಆಗಲಿ, ಎಲ್ಲವಷ್ಟು ನಮ್ಮೊಂದು ಕಾಲೇಜಲ್ಲಿ ಎಂಪ್ಲಾಯಬಿಲಿಟಿ ಸ್ಕಿಲ್ ಅನ್ನೋವಂಥ ಒಂದು ವಿಷಯದಲ್ಲಿ ನಾವು ಭಾಳಷ್ಟು ತಿಳ್ಕೊತೀವಿ ಸರ್. ಇದರಿಂದಾಗಿ ನಮ್ಗೆ ಬಹಳಷ್ಟು ಒಂದು I T I ಮಾಡೋದ್ರಿಂದ ನಮ್ಗೆ ಯೂಸ್ಫುಲ್ ಅದಂತ ನಾನು ಅಂತೀನಿ ಸರ್. ಇದೇ ಆಗಿ ಈಗ ಮುಂದಿನ ಬರೋಂಥ ವಿದ್ಯಾರ್ಥಿಗಳಿಗೆ ಯಾರಿಗೇ ಆಗಲಿ, ಈಗ ಆಲ್ಮೋಸ್ಟ್ ಗ್ರಾಮೀಣ ವಿಭಾಗದಾಗ ಅಂದ್ರೆ ಸರ್ ಸ್ವಲ್ಪ ರಿಚ್ ಇದ್ದವರು ಓದ್ಬೋದು ಸರ್. ಸ್ವಲ್ಪ ಮನೆಗೆ ಫ್ಯಾಮ್ಲಿ ಬ್ಯಾಕ್ಗ್ರೌಂಡ್ ಚಲೋ ಇತ್ತಂದ್ರೆ ಓದೋದು. I T I ವಿದ್ಯಾರ್ಥಿ ಮಾಡಿದ್ರೆ ನಾವು ಲಾಸ್ಟಿಗೆ ಬೆಂಗಳೂರು ಅದು ಹೋಗಿ ದುಡಿಯೋಕೆ ಆಗಲಿಲ್ಲ ಅಂದ್ರೂ ಲಾಸ್ಟಿಗೆ ಸರ್ ಇಲ್ಲೇ ನಂಬಲ್ಲಿ ಈಗ ಪಿ ಎಮ್ ಸೂರ್ಯಘರ್ ಯೋಜನೆದಾಗ ನಮ್ಗೆ ಸೋಲಾರ್ ಸಿಸ್ಟಮ್ ಬಗ್ಗೆ ಅದ್ರ ಬಗ್ಗೆ ಟ್ರೈನಿಂಗ್ನು ನಮ್ಮ I T ಐದಾಗ ಅದ್ರ ಜೊತೆಗೆ ಕೊಡ್ತಾರೆ ಸರ್. ಮತ್ತು ಅದ್ರ ಮೇಲೆ ಇಲ್ಲಿ ಲೋಕಲ್ ನಾವು ಸೋಲಾರ್ ಒಂದು ಫಿಕ್ಸ್ ಮಾಡೋದ್ರ ಬಗ್ಗೆ ಆಗಲಿ, ಮತ್ತು ನಾವೇ ಸ್ವಂತ ಎಲೆಕ್ಟ್ರಿಷಿಯನ್ ಆಗ್ಬೋದು ಸರ್. ಮುಂದೆ ಎಲೆಕ್ಟ್ರಿಷಿಯನ್ ನಮ್ಗೆ ಲೈಸೆನ್ಸ್ ಗೌರ್ಮೆಂಟ್ ಕಡೆಯಿಂದ ನಾವು ಇದ್ರಿಂದ ನಾವು ಇಲ್ಲೇ ಜೀವನ ಮಾಡೋಕ್ಕೂ ಅವಕಾಶ ಅದಂತ ಹೇಳ್ತೀನಿ ಸರ್ I T I.
ಅಂದರೆ I T I ಮಾಡೋದ್ರಿಂದ ಸ್ವಂತ ಊರಲ್ಲೇ ನಾವು ಉದ್ಯೋಗಕ್ಕೆ ಅವಕಾಶಗಳು ತುಂಬ ಇದೆ ಅಂತ ಹೇಳ್ತೀರಾ.
ಹಾಂ ಸರ್. ಹಾಂ ಸರ್.
ಇದರಿಂದ ನಮ್ಮ ಈ ಭಾಗದಿಂದ ಅನೇಕ ಜನರು ವಲಸೆ ಹೋಗೋದನ್ನು ಕೂಡ ತಡೆಗಟ್ಟಬಹುದು ಅಂತ ಹೇಳ್ತೀರಾ.
ಕಡಿಮೆ ಮಾಡ್ಬೋದು ಸರ್. ಹಾಂ ಸರ್.
ಧನ್ಯವಾದಗಳು ವಿಶ್ವನಾಥ್ ಅವರೇ, ತುಂಬ ವಿಸ್ತಾರವಾಗಿ ಮಾಹಿತಿ ಕೊಟ್ರಿ. ಮೇಡಮ್, ಈಗ ತುಂಬ ಜನರು I T ಐಗೆ ಬರೋದೇ ಮುಖ್ಯವಾಗಿ ಆದಷ್ಟು ಬೇಗ ನಾವು ನೌಕರಿ ಪಡಿಬೇಕು, ಆರ್ಥಿಕವಾಗಿ ಸಬಲರಾಗಬೇಕು, ನಮ್ಮ ಕುಟುಂಬದವರಿಗೆ ತಂದೆ ತಾಯಿಯರಿಗೆ ಚೆನ್ನಾಗಿ ನೋಡ್ಕೋಬೇಕು, ಅವರಿಗೆ ಆರ್ಥಿಕವಾಗಿ ಕಾಂಟ್ರಿಬ್ಯೂಟ್ ಮಾಡಬೇಕು ಅಂತ. ಈ ಸಂಬಂಧಪಟ್ಟ ಹಾಗೆ ಕ್ಯಾಂಪಸ್ ಇಂಟರ್ವ್ಯೂ ಸ್ಥಿತಿಗತಿ ಹೇಗಿದೆ ಮೇಡಮ್ ನಿಮ್ಮಲ್ಲಿ? ಅಂದರೆ ಯಾವೆಲ್ಲ ಕೋರ್ಸ್ಗಳಿಗೆ ಯಾವ ಹಂತದಲ್ಲಿ ಅವರು ಕ್ಯಾಂಪಸ್ ಇಂಟರ್ವ್ಯೂ ಅಟೆಂಡ್ ಆಗಲಿಕ್ಕೆ ಎಲಿಜಿಬಲ್ ಆಗ್ತಾರೆ, ಅದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸರ್, ಕ್ಯಾಂಪಸ್ ಇಂಟರ್ವ್ಯೂ ನಮ್ಮ ಹತ್ರ ಭಾಳ ರೆಗ್ಯುಲರ್ಲಿ ನಡೀತಾನೆ ಇರ್ತವೆ. ನಮ್ಮ ಸಂಸ್ಥೆ ಅಂದರೆ ಸರ್ಕಾರಿ I T I ಜೇವರ್ಗಿಯಲ್ಲಿ ಪ್ಲೇಸ್ಮೆಂಟ್ ಸೆಲ್ ಭಾಳ ಆ್ಯಕ್ಟಿವ್ ಆಗಿ ನಾವು ಕೆಲಸ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
Placement cell act as a bridge. ನಮ್ಮ ಹುಡುಗರು ಮತ್ತು ಕಂಪ್ನಿ ನಡುವೆ ಒಂದು ಸೇತುವೆ ಟೈಪ್ ನಾವು ವರ್ಕ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಒಂದು ಪ್ಲ್ಯಾಟ್ಫಾರ್ಮ್ ನಾವು ಪ್ರೊವೈಡ್ ಮಾಡ್ತೀವಿ.
ಹ್ಮ್
ನಮ್ಮ ಹುಡುಗರಿಗೆ ಪ್ಲೇಸ್ಮೆಂಟ್ ಸೆಲ್ ಮೂಲಕ ಯಾವ ರೀತಿ ಇಂಟರ್ವ್ಯೂಸ್ ಫೇಸ್ ಮಾಡಬೇಕು ಅಂತ ಅವರಿಗೆ ಟ್ರೈನಿಂಗ್ ಕೊಡ್ತೀವಿ.
ಹ್ಮ್ ಹ್ಮ್
ಪ್ರತಿ ವರ್ಷ ಎಕ್ಸಾಮು ಫೈನಲ್ ಇಯರ್ ಎಕ್ಸಾಮ್ ಆಗೋಕ್ಕಿಂತ ಒಂದು ತಿಂಗಳ ಮುಂಚೆ ನಾವು ವಿವಿಧ ಕಂಪ್ನಿಗಳಿಗೆ ಆಹ್ವಾನಿಸ್ತೀವಿ, ನಮ್ಮ ಸಂಸ್ಥೆಗೆ ಬಂದು ಕ್ಯಾಂಪಸ್ ಇಂಟರ್ವ್ಯೂ ಮಾಡಬೇಕಂತ.
ಹ್ಮ್ ಹ್ಮ್ ಹ್ಮ್
ಇಲ್ಲದಿದ್ರೂ ಕಂಪ್ನಿಗಳು ಕೇಳ್ತಾನೆ ಇರ್ತಾರೆ, ಯಾವಾಗ ಬಂದು ಕ್ಯಾಂಪಸ್ ಇಂಟರ್ವ್ಯೂ ಮಾಡಬೇಕು ಅಂತ.
ಹ್ಮ್ ಪಾಟೀಲ್ ಸರ್ ಹೇಳಿ, ಈಗ ಎಂಪ್ಲಾಯಬಿಲಿಟಿ ಸ್ಕಿಲ್ ಬಗ್ಗೆ ಹೇಳ್ತಾ ಇದ್ರು ವಿಶ್ವನಾಥ್ ಬಿರಾದಾರ್ ಅವರು. ಈಗ ಟ್ರೈನಿಂಗ್ ಇಂಟರ್ವ್ಯೂ ಅಟೆಂಡ್ ಆಗಬೇಕಾದ್ರೆ ಲ್ಯಾಂಗ್ವೇಜ್ ಅನ್ನೋದು ಕೂಡ ತುಂಬ ಮುಖ್ಯ ಆಗುತ್ತೆ.
ಖಂಡಿತ ಸರ್.
ಈಗ ಇಂಗ್ಲೀಷ್ ನಮ್ಮ ಭಾಗದಲ್ಲಿ ಸ್ವಲ್ಪ ಇಂಗ್ಲೀಷ್ ಅಂದ್ರೇ ಭಯ, ಇಂಗ್ಲೀಷ್ ನಾವು ಸರಿಯಾಗಿ ಮಾತಾಡ್ಲಿಕ್ಕಾಗಲ್ಲ, ಇಂಟರ್ವ್ಯೂ ಯಾವ ರೀತಿ ಫೇಸ್ ಮಾಡ್ತೀವಿ, ಅದೆಲ್ಲ ಮಾನಸಿಕವಾಗಿ ಸ್ವಲ್ಪ ಒತ್ತಡ ಇದ್ದೇ ಇರುತ್ತೆ.
ಯಾಕಂತಂದರೆ
ಅದನ್ನು ನಿವಾರಣೆ ಮಾಡಲಿಕ್ಕೆ ತಮ್ಮ ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ಏನೆಲ್ಲ ಕಂಪೋನೆಂಟ್ಸನ್ನು ಇನ್ಕ್ಲೂಡ್ ಮಾಡ್ಕೊಂಡಿದ್ದೀರಾ ಸರ್?
ಅಲ್ಲ, ಈಗಾಗಲೇ ನಮ್ಮ ವಿದ್ಯಾರ್ಥಿ ವಿಶ್ವನಾಥ್ ಹೇಳಿದ ಹಾಗೆ ಸರ್, ಮುಖ್ಯವಾಗಿ ನಾವು ಪ್ರಾಕ್ಟಿಕಲ್ಲು, ಥಿಯರಿ, ಆ ಪ್ರೊಫೆಷ್ನಲ್ ಕೋರ್ಸ್ ಬಗ್ಗೆ ಹೇಳೋದ್ರ ಜೊತೆಗೇನೆ ನಮ್ಮ ಹತ್ರ ಎಂಪ್ಲಾಯಬಿಲಿಟಿ ಸ್ಕಿಲ್ ಅಂತೇಳಿ ಪಠ್ಯಕ್ರಮದಲ್ಲೇ ಇರೋದ್ರಿಂದ ಮತ್ತು ಅದರಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ಎಲ್ಲ ರೀತಿ ತಯಾರು, ಆಲ್ ಓವರ್ ಏನು ನಾವು ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ, ಆ ಉದ್ದೇಶದಿಂದ ಅವರಿಗೆ ಇಂಗ್ಲೀಷ್ ಸ್ಪೋಕನ್ ಕೋರ್ಸ್ ಕೂಡ ನಾವು ಶಿಕ್ಷಕರನ್ನು ಹೇಳ್ತೀವಿ, I T ಐದಲ್ಲಿರುವಂಥ ಉಪನ್ಯಾಸಕರನ್ನು ಹೇಳ್ತೀವಿ.
ಹ್ಮ್ ಹ್ಮ್
ಅದರ ಜೊತೆಗೇನೆ ಈಗ ಸರ್ಕಾರ ಏಜೆನ್ಸಿಗೆ ನೇಮಕಾತಿ ಮಾಡಿ ಇಪ್ಪತ್ತು ದಿವಸ ಮೂವತ್ತು ದಿವಸ ಈ ರೀತಿ ಇಂಗ್ಲೀಷ್ ತರಬೇತಿ ಕೊಡ್ತಾ ಇದೆ ಸರ್.
ಹ್ಮ್
ಅದರ ಜೊತೆಗೆ ಇಂಗ್ಲೀಷ್ ಒಂದೇ ಕಮ್ಯುನಿಕೇಷನ್ ಸ್ಕಿಲ್ ಅಂತಂದರೆ ಅದು ರಿಟರ್ನ್ ಆಗಲಿ ವರ್ಬಲ್ ಆಗಲಿ, ಅದರ ಜೊತೆಗೆ ಮುಖ್ಯವಾಗಿ ಒಂದು ಇಂಟರ್ವ್ಯೂ ಯಾವ ರೀತಿ ಇವತ್ತಿನ ದಿವಸ ಗ್ಲೋಬಲ್ ಇನ್ ಇದರಲ್ಲಿ ಯಾವ ರೀತಿ ತಯಾರು ಮಾಡಬೇಕು ನಾವು ವಿದ್ಯಾರ್ಥಿಗೆ ಅನ್ನೋ ನಿಟ್ಟಿನಲ್ಲಿಯೂ ಕೂಡ ನಾವು ಆ ಇಂಟರ್ವ್ಯೂ ಪ್ರಿಪ್ರೇಷನ್ ಯಾವ ರೀತಿ ಆಗಬೇಕು, ರೆಸ್ಯೂಮ್ ಆಗಲಿ ಅವರು ಯಾವ ರೀತಿ ಅಪ್ರೋಚ್ ಆಗಬೇಕು, ಈಗ ಅಪಾರ್ಟ್ ಫ್ರಮ್ the trade ಕೂಡ ನಾವು ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ, ಮುಖ್ಯವಾಗಿ ನಮ್ಮ ರೂರಲ್ ಬ್ಯಾಕ್ಗ್ರೌಂಡ್ ವಿದ್ಯಾರ್ಥಿಗಳು ಬರೋದ್ರಿಂದ ನಾವು interview skill, life skill, soft skill ಎಲ್ಲನೂ ಕಲಿಸ್ತಾ ಇದ್ದೀವಿ ಸರ್.
ಈಗ ಹೂವಪ್ಪ ಅವರು ಹೇಳಿ, ತುಂಬ ಜನರಿಗೆ ಆಸೆ ಇರುತ್ತೆ, ನಾವು ಕೂಡ ಮಿಲಿಟರಿಲಿ ಹೋಗಬೇಕು, ನಮ್ಮ ಡಿಫೆನ್ಸ್ ಸೇವೆ ಮಾಡಬೇಕು, ಗಡಿಯಲ್ಲಿ ದೇಶವನ್ನು ಕಾಯಬೇಕು ಅಂತ. ನಮಗೆ ಮಾಹಿತಿ ಬಂತು, ತಾವು ಇತ್ತೀಚೆಗೆ ನಡೆದಂತಹ ಆಪರೇಷನ್ ಸಿಂಧೂರಲ್ಲಿ ಪರೋಕ್ಷವಾಗಿ ಇನ್ವಾಲ್ವ್ ಆಗಿದ್ರಿ ಅಂತ. ತಮ್ಮ ಕಾಂಟ್ರಿಬ್ಯೂಷನ್ ಯಾವ ರೀತಿ ಇತ್ತು, ವಿವರಣೆ ಕೊಡ್ತೀರಾ?
ಹಾಂ, ಖಂಡಿತವಾಗಿ ಸರ್. ಏನಂದರೆ ಅದು ದೇಶ ಸೈನಿಕ ವ್ಯವಸ್ಥೆಯಲ್ಲಿ ಸೇರಿ ದೇಶದ ಗಡಿ ಕಾಯಬೇಕು ಅನ್ನೋಂಥ ಎಷ್ಟೋ ಹಳ್ಳಿ ಪ್ರತಿಭೆಗಳು, ಅದರಲ್ಲಿ ನಾನು ಕೂಡ ಒಬ್ಬ. ಎಷ್ಟೋ ಹುಡುಗರ ಆಸೆ ಇರುತ್ತೆ, ಆದರೆ ಕೆಲವೊಂದು ಸಲ ಆರ್ಥಿಕವಾಗಿ ಕುಟುಂಬ ಹಿಂದುಳಿದಿರುತ್ತೆ. ಆದುದರಿಂದ ಕೆಲವೊಂದು ಸಮಯದಲ್ಲಿ ಮತ್ತೆ ಜಾಸ್ತಿ ಏನಂದರೆ ಶಿಕ್ಷಣಿತರಾಗಿರುವುದಿಲ್ಲ ಫ್ಯಾಮಿಲಿ ಬ್ಯಾಕ್ಗ್ರೌಂಡಲ್ಲಿ. ಹೀಗಾಗಿ ಅವರಿಗೆ ಮಾಹಿತಿ ಇರೋದಿಲ್ಲ ಯಾವ ಟೈಮಲ್ಲಿ ನಾವು ಆರ್ಮಿಗೆ ಸೇರ್ಬೋದು, ಯಾವ ಟೈಮಲ್ಲಿ ಯಾವ ಏಜಿನ ಒಳಗಡೆ ನಾವು ಸೇರ್ಬೋದು ಅಂತೇಳಿ. ಆ ಥರ ಅಂಥ ವಿದ್ಯಾರ್ಥಿಗಳಿಗೆ ನಾನು ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಡೈರೆಕ್ಟಾಗಿ ಆರ್ಮಿಗೆ ನೀವು ಹೋಗಿ ದೇಶ ಸೇವೆ ಮಾಡೋಕ್ಕೆ ಆಗಿಲ್ಲ ಅಂದರೆ ನೀವು ನಿರಾಶರಾಗಬೇಡಿ. ಈ ಥರ ಇಂಡೈರೆಕ್ಟಾಗಿಯೂ ದೇಶ ಸೇವೆಯಲ್ಲಿ ನೀವು ತೊಡಗಬಹುದು. ಅದಕ್ಕೆ ಪ್ರಮುಖ ಏನಂದರೆ ಈ ಥರ ಒಳ್ಳೆಯ ಸಂಸ್ಥೆ ಮತ್ತು ಸಂಸ್ಥೆಯಲ್ಲಿರುವ ಒಳ್ಳೆಯ ಶಿಕ್ಷಕರ ಅವ್ರು ಹೇಳಿಕೊಡುವಂಥ ಕಲೆ, ತಾಂತ್ರಿಕವಾಗಿ ಎಷ್ಟು ಪ್ರಬಲರಾಗಿ ಅವರು ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಅಂದರೆ, ಇವಾಗ ದೇಶ ಸೇವೆಗೆ ಒಂದು ಟೆಕ್ನಿಕಲ್ಲಿ ನೀವು ಯಾವ ಥರ ನಿಮ್ಮ ಕಾಂಟ್ರಿಬ್ಯೂಷನ್ ಕೊಡ್ಬೋದು. ಒಂದು ಸಾಮಾನ್ಯ ಹಳ್ಳಿಯಲ್ಲಿ ಹುಟ್ಟಿದಂಥ ಹುಡುಗರು ಕೂಡ ಒಂದು I T I ಓದಿ ನಮ್ಮ ದೇಶಕ್ಕೆ ನಾವು ಸೇವೆ ಮಾಡ್ಬೋದು ಅನ್ನುವಂಥ ಒಂದು ಉದಾಹರಣೆ ಅಂದರೆ, ನಾನೇ ರೀಸೆಂಟಾಗಿ ನಡೆದಿರುವಂತಹ ಒಂದು ಆಪರೇಷನ್ ಸಿಂಧೂರ ಹೆಮ್ಮೆಯಿಂದ ಹೇಳ್ಕೊತೀನಿ. ನಮ್ಮ ಇಂಡಿಯನ್ ಆರ್ಮಿ ಆಪರೇಷನನ್ನು ಲಾಂಚ್ ಮಾಡಿತ್ತು. ಅದರಲ್ಲಿ ನಾವು ಒಂದು ಒಂದು ಪ್ರಾಜೆಕ್ಟಲ್ಲಿ ಇನ್ವಾಲ್ವ್ ಆಗಿದ್ವಿ. ಅದು ತುಂಬ ಎನಿಮಿಗಳಿಗೆ ತುಂಬ ಎಫೆಕ್ಟಿವ್ ಆಗಿದೆ. ನಮ್ಮ ದೇಶಕ್ಕೆ ಒಂದು ಹೆಮ್ಮೆ ತರುವಂಥ ಒಂದು ಕೆಲಸ ನಾವು ಮಾಡಿದ್ವಿ ಅಂತ ನಮ್ಗೆ ಹೇಳ್ಕೊಳ್ಳೋಕ್ಕೆ ತುಂಬ ಹೆಮ್ಮೆ ಅನಿಸುತ್ತೆ ನಮಗೂ ಕೂಡ. ಮತ್ತು ನಮ್ಮ ಶಿಕ್ಷಕರು ಇದರಿಂದ ತುಂಬ ಹೆಮ್ಮೆ ಆಗಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ.
ಮೇಡಮ್ ಹೇಳಿ, ರುಬಿನಾ ಮೇಡಮ್, ಈಗ ಕೊನೆಯದಾಗಿ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾರೆ? ವಿದ್ಯಾರ್ಥಿಗಳ I T I ಸಂಸ್ಥೆಯನ್ನು ಜಾಯಿನ್ ಆಗಲಿಕ್ಕೆ ಯೋಚನೆ ಮಾಡ್ತಿರ್ತಾರೆ, ಗೊಂದಲದಲ್ಲಿರ್ತಾರೆ, ಅವ್ರಿಗೆ ಏನು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಸರ್, ಯಾರು ಹುಡುಗರು ನಾನು ಭಾಳ ಪುವರ್ ಇದ್ದೀನಿ ಓದೋದ್ರಲ್ಲಿ, ನನಗೆ ಕಡಿಮೆ ಮಾರ್ಕ್ಸ್ ಬಂದಿದೆ, ನನಗೆ ಮ್ಯಾಥ್ಸಲ್ಲಿ ಭಯ, ನನಗೆ ಇಂಗ್ಲೀಷಲ್ಲಿ ಭಯ, ನನಗೆ ಕಾನ್ಫಿಡೆನ್ಸ್ ಕಡಿಮೆ ಇದೆ, ನಾನು ಫೈನಾನ್ಷಿಯಲಿ ನಾನು ವೀಕ್ ಇದ್ದೀನಿ ಅಂತ ಏನು ಭಾವಿಸ್ತಾರ ಅಂಥ ಹುಡುಗರಿಗೆ the best suited is I T I. Jevargi ತಾಲೂಕಿನ ಎಲ್ಲ ಹುಡುಗರಿಗೆ ನಾನು ಇದ್ರ ಮೂಲಕ ಆಹ್ವಾನಿಸ್ತೀನಿ. ಇನ್ನೊಂದು ಏನು ಸನ್ನಿವೇಶ ಅಂದರೆ, ಏಯ್ಟೀನ್ ಇಯರ್ಸ್ ಆದ ತಕ್ಷಣ ಅವ್ರಿಗೆ ಜಾಬ್ ಸಿಗ್ತಿದೆ. ಫಿಫ್ಟೀನ್ ಟು ಟ್ವೆಂಟಿ ತೌಸಂಡ್ ಗಳಿಸೋದು ಕಷ್ಟ ಇಲ್ಲ. ಯಾವ ಹುಡುಗರು ಚಿಕ್ಕ ವಯಸ್ಸಲ್ಲಿ ನಾನು ನನ್ನ ಕಾಲ ಮೇಲೆ ನಿಲ್ಲಬೇಕು, ನಮ್ಮ ಪೇರೆಂಟ್ಸಿಗೆ ಸಪೋರ್ಟ್ ಮಾಡಬೇಕು, ನಾನು ಜಲ್ದಿ ಬೆಳಿಬೇಕು ಅಂತ ಒಂದು ಆ ಈ ಆಕಾಂಕ್ಷೆ ಇಡ್ತಾರೆ, ಅಂಥವರಿಗೆ best suited is I T I. ಯಾರು ಡೈರೆಕ್ಟಾಗಿ ಡಿಪ್ಲೊಮಾ ಸೆಕೆಂಡ್ ಇಯರಲ್ಲಿ ಹೋಗ್ಬಿಡಬೇಕು, I T I ಮುಗಿದ ತಕ್ಷಣ ಡೈರೆಕ್ಟ್ ಸೆಕೆಂಡ್ ಇಯರಲ್ಲಿ ಅವರಿಗೆ ಅಡ್ಮಿಷನ್ ಸಿಗ್ತದೆ. ಅದು ಮತ್ತು ಅವರು ಇಂಜಿನಿಯರಿಂಗು ಮಾಡ್ಬೋದು, ಮತ್ತು ಪಿ ಎಮ್ ಟೆಕ್ ಮಾಡಿ ಪಿ ಎಚ್ ಡಿ. ಸೊ ಎಲ್ಲ ವೇಸಲ್ಲಿ I T I ಮಾಡಿದ್ರೆ ಭಾಳಷ್ಟು ಅವಕಾಶಗಳು ಅವರಿಗೆ ಓಪನ್ ಇರ್ತವೆ. ಸೊ ಅಂಥ ಹುಡುಗರು ನಮ್ಮ I T ಐಗೆ ಬಂದು ಸೇರ್ಬೋದು. ಕಡಿಮೆ ಅವಧಿಯಲ್ಲಿ ಸ್ವಾವಲಂಬ ಬದುಕು ಮಾಡಬೇಕು ಅಂದರೆ I T I ಬರಬೇಕು. ಎಲ್ಲಿ ನೌಕರಿ ಬೇಡ, ನಾನು ನನ್ನ ಕಾಲ ಮೇಲೆ ನಿಲ್ಕೊಂಡು ನಾನೇ ನನ್ನ ಊರಲ್ಲಿ ಟೆಕ್ನಿಷಿಯನ್ ಆಗ್ತೀನಿ ಅಂತ ಒಂದೇನಿರ್ತದೆ, ತಾವು ನೋಡ್ಬೋದು ಸರ್. ಎಲೆಕ್ಟ್ರಿಕಲ್ ಏನಾದರೂ ಇದಾಯ್ತಂದ್ರೆ ಮನೆಗೆ ಬಂದು ಕರ್ಕೊಂಡು ಹೋಗ್ತಾರೆ ಎಲೆಕ್ಟ್ರಿಷಿಯನ್ಗೆ. ಸೊ ಅಂಥದ್ದು ಒಂದು ಸ್ಕಿಲ್ ಕೈಯಲ್ಲಿ ನನಗೆ ಹತ್ರ ಇರಬೇಕು ಅಂದರೆ ಹುಡುಗರು I T I ಮಾಡಬೇಕು. ವಿಶೇಷವಾಗಿ ಸರ್, ರೇಡಿಯೋ ಮೂಲಕ ನಾನು ಕೋರ್ಕೊಳ್ತೇನೆ, ಮಹಿಳೆಯರು, ಭಾಳಷ್ಟು ಮಹಿಳೆಯರು I T I ಅಂದರೆ ಏನಪ್ಪ ಇದು ಮೆನ್ ಓರಿಯೆಂಟೆಡ್ ಅಂತ ತಿಳ್ಕೊಳ್ತಾರೆ. ಆ ಥರ ಯಾವುದೇ ನಂಬಿಕೆ ಅವರು ತಲೆಯಲ್ಲಿ ಇಟ್ಕೊಳ್ಳೋದು ಬೇಡ. ಎಲ್ಲ ಕೋರ್ಸುಗಳು ಮಹಿಳೆ ಮೆನ್ ಅಂತ ಯಾವುದೇ ರೀತಿ ಬೈಫರ್ಗೇಷನ್ ಇಲ್ಲ. ಎಲ್ಲ ಕೋರ್ಸುಗಳಿಗೆ ನಮ್ಮ ಹುಡುಗಿಯರು ಬಂದು ಸೇರ್ಬೋದು. ನಮ್ಮ ಹುಡುಗಿಯರು ಸೇರಿ ಅವರಿಗೆ ಮೀಸಲಾತಿ ಇರ್ತದೆ. ನಮ್ಮ I T ಐದಲ್ಲಿ ತರ್ಟಿ ತ್ರೀ ಪರ್ಸೆಂಟ್ ಹುಡುಗಿಯರಿಗೆ ಮೀಸಲಾತಿ. ಆ ತರ್ಟಿ ತ್ರೀ ಪರ್ಸೆಂಟಲ್ಲಿ ನಮ್ಮ ಹುಡುಗಿಯರು ಬಂದು ಸೇರ್ಕೊಂಡು ಅವರಿಗೆ I T I ಮುಗಿದ್ಮೇಲೆ ಅವ್ರ ಜಾಬಲ್ಲೂ ಅವ್ರಿಗೆ ಮೀಸಲಾತಿ ಇದೆ. ಸೊ ಸರ್ಕಾರಿ ಜಾಬ್ ಸೇರಬೇಕು, ಪ್ರೈವೇಟ್ ಜಾಬ್ ಸೇರಬೇಕು, ಪ್ರೈವೇಟ್ ಜಲ್ದಿ ಸೆ ಜಲ್ದಿ ನಾನೇ ನನ್ನ ಕಾಲ ಮೇಲೆ ನಿಲ್ಕೊಂಡು ನಾನು ಕೆಲಸ ಮಾಡಬೇಕು ಅಂದರೆ ನಮ್ಮ ಹುಡುಗಿಯರು ಹೆಚ್ಚಾನು ಹೆಚ್ಚು ಬಂದು I T I ಸೇರ್ಕೊಂಡು ತಮ್ಮ ಬದುಕನ್ನು ಜಲ್ದಿ ಸೆ ಜಲ್ದಿ ಅಂದರೆ ಫಾಸ್ಟಾಗಿ ಅವರು ಸ್ವಾವಲಂಬಿತ ಒಂದು ಬದುಕು ಪಡ್ಕೊಳ್ಬಹುದು. ಸೊ ಹುಡುಗಿಯರು ಬರಲಿ, ಹುಡುಗರು ಬರಲಿ, I T ಐಗೆ ಎಲ್ಲರಿಗೂ welcome ಇದೆ ಸರ್.
ಪಾಟೀಲ್ ಸರ್, ತಾವೇನು ಹೇಳ್ತೀರಾ ಈ ಟ್ರೈನಿಂಗ್ ಕುರಿತಾಗಿ? ಏನಾದರೂ ಸ್ವಲ್ಪ ಗೊಂದಲಗಳಿರುವಂಥ ವಿದ್ಯಾರ್ಥಿಗಳಿಗೆ ತಾವು ಕಿವಿ ಮಾತು ಏನು ಹೇಳ್ತೀರಾ?
ಗೊಂದಲ ಅಂತ ಏನಿಲ್ಲ ಸರ್. ಈಗಾಗಲೇ ನಮ್ಮ ಪ್ರಾಚಾರ್ಯ ಅಂತ ಡಾಕ್ಟರ್ ರುಬಿನಾ ಮೇಡಮ್ ಹೇಳಿದ್ದಾರೆ ಸವಿಸ್ತಾರವಾಗಿ. ಈಗ ನಮ್ಮ ಹತ್ರ ವಿಶೇಷವಾಗಿ ರೈತರ ಮಕ್ಕಳು, ಬಡವರ ಮಕ್ಕಳು ಇರೋದ್ರಿಂದ ಈ ಪಿ ಯು ಸಿ ಮತ್ತು ಮುಂದೆ B A, B Com, B S C ಹಿಂಗೆ ಲಾಂಗ್ ಎಜುಕೇಷನ್ ಸಿಸ್ಟಮ್ಗಿಂತಲೂ I T I ಒಂದು ವೇಳೆ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಆದರೆ ಅದರಲ್ಲಿ ಅವ್ರಿಗೆ ಯಾವುದನ್ನು ಈಗಾಗಲೇ ನಮ್ಮ ಇಬ್ಬರು ವಿದ್ಯಾರ್ಥಿಗಳು ಹೇಳಿದರು ಯಾವ ರೀತಿ ಶಿಕ್ಷಣ ಇದೆ I T ಐದಲ್ಲಿ, ಅದು I T I ಪಡೆದ ನಂತರ ಯಾವ ರೀತಿ ಅವಕಾಶಗಳು ಕೂಡ ಅಂತ ಹೇಳಿದರು. ಆ ಒಂದು ನಿಟ್ಟಿನಲ್ಲಿ ನೀವು ದಯವಿಟ್ಟು ನಮ್ಮ ವಿಶೇಷವಾಗಿ ನಾನು ನಮ್ಮ ರೈತರ ಮಕ್ಕಳಿಗೆ, ಕೂಲಿ ಕಾರ್ಮಿಕ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳೋದಂತಂದರೆ I T ಐಯನ್ನು ಸೆಲೆಕ್ಟ್ ಮಾಡ್ಕೊಳ್ರಿ. ಯಾವುದೇ ಟ್ರೇಡ್ ಒನ್ ಇಯರ್ ಇರಲಿ, ಟೂ ಇಯರ್ಸ್ ಇರಲಿ, ಆ ಎರಡು ಯಾವುದೇ ಟ್ರೇಡನ್ನು ನೀವು ಆಯ್ದುಕೊಂಡ್ರೂ ಕೂಡ ನಾ ನೀವು ಒಂದು ಯಾವುದೇ ಸರ್ಕಾರಿ I T ಐದಲ್ಲಿ ಜಾಯ್ನ್ ಆದರೂ ಕೂಡ ನಾವು ನಿಮ್ಮನ್ನು ಕಳಾಖಂಡಿತವಾಗಿ ಒಂದು ವರ್ಷ ಆಗಲಿ ಎರಡು ವರ್ಷದಲ್ಲಿ ನಿಮಗೆ ನಮ್ಮ ದೇಶ ಸೇವೆ ಮಾಡೋದಾಗಲಿ ಅಥವಾ ಈ ಸಮಾಜದಲ್ಲಿ ಯಾವ ರೀತಿ ಸ್ವಾವಲಂಬಿಯಾಗಿ ಬದುಕ್ತೀರಿ ಅನ್ನೋದು ನಾವು ಶಿಕ್ಷಕರಾಗಿ ಹೇಳ್ತೀನಿ. ನಿಮಗೆ ಎಲ್ಲ ರೀತಿ ನಾವು ತಯಾರು ಮಾಡ್ತೀವಿ. ನೀವು ದೇಶ ಸೇವೆ, ನಾಡಿನ ಸೇವೆ ಮಾಡೋದ್ರ ಜೊತೆಗೆ ನಿಮ್ಮ ಕುಟುಂಬವನ್ನು ಕೂಡ ನೀವು ಅಚ್ಚುಕಟ್ಟಾಗಿ ನಿರ್ವಹಿಸ್ಕೋಬೇಕು. ಅದರ ಜೊತೆಗೆ ನಿಮಗೆ ಈಗಾಗಲೇ ನಾವು I T I pass ಆದ ನಂತರ ಟೆನ್ ಪ್ಲಸ್ ಟು ಅಂತ ಕನ್ಸಿಡರ್ ಮಾಡಿ B A, B Com, B B A ಕೂಡ ಅಡ್ಮಿಷನ್ ಇದೆ. ಅದರ ಜೊತೆಗೆ ಟೆಕ್ನಿಕಲ್ ಡಿಪ್ಲೊಮಾ ಸೆಕೆಂಡ್ ಇಯರ್ ಕೂಡ ಅಡ್ಮಿಷನ್ ಇದೆ. ಅದಾದ ನಂತರ ಇಂಜಿನಿಯರಿಂಗ್ ಕೂಡ ಮಾಡ್ಕೊಳ್ಬೋದು. ಈ ನಿಟ್ಟಿನಲ್ಲಿ ನೀವು I T ಐಯನ್ನು ಸೆಲೆಕ್ಟ್ ಮಾಡ್ಕೊಳ್ರಿ, ನಿಮ್ಮ ಕುಟುಂಬದ ಜೊತೆಗೆ ನಾಡಿನ ಸೇವೆ ಮಾಡ್ಕೊಳ್ರಿ ಅನ್ನುವ ಮಾತನ್ನು ಈ ನಮ್ಮ ರೇಡಿಯೋ ಸಂದರ್ಶನ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೇನೆ ಸರ್.
ಭಾರತದಲ್ಲಿ ನಿರುದ್ಯೋಗದ ಸಮಸ್ಯೆ ಇದೆ ಅಂತ ದೂರುವ ಬದಲು ಸ್ಕಿಲ್ ಅನ್ನು ಪಡೆದುಕೊಂಡು ಸ್ವಯಂ ಉದ್ಯೋಗಿಗಳಾಗಬಹುದು ಅಥವಾ ಅನೇಕ ಉದ್ಯೋಗ ಅವಕಾಶಗಳನ್ನ ಎಕ್ಸ್ಪ್ಲೋರ್ ಮಾಡಬಹುದು ಅಂತ ಇಡೀ ಸಂದರ್ಶನದಲ್ಲಿ ತಿಳಿಸ್ಕೊಟ್ಟಂತಹ I T I Jevargi ಸಂಸ್ಥೆಯ ಪ್ರಾಚಾರ್ಯರಾದಂತಹ ಡಾಕ್ಟರ್ ರುಬೀನಾ ಪರ್ವೀನ್ ಮೇಡಮ್ ಆಗಿರ್ಬೋದು, ಅಲ್ಲಿ ಆ ಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿರುವಂತಹ ಬಸನಗೌಡ ಪಾಟೀಲ್ ಆಗಿರ್ಬೋದು, ಆ ಸಂಸ್ಥೆಯಲ್ಲಿ ಓದಿ ಈಗ ಆರ್ಥಿಕವಾಗಿ ಸ್ವಾವಲಂಬನೆ ಸಾಧಿಸಿ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಹೂವಪ್ಪ ಕೆರೆಗೊಂಡ ಆಗಿರಬಹುದು, ಮತ್ತೆ ಸಂಸ್ಥೆಯಲ್ಲಿ ಪ್ರಸ್ತುತವಾಗಿ ಅಧ್ಯಯನ ಮಾಡುತ್ತಿರುವ ವಿಶ್ವನಾಥ್ ಬಿರಾದಾರ್ ಅವರಿಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ಅನಂತ ಧನ್ಯವಾದಗಳು.
ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.
ಧನ್ಯವಾದಗಳು.
ಇದುವರೆಗೆ ಜೇವರ್ಗಿಯಲ್ಲಿರುವ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಐಟಿಐ ಪ್ರವೇಶಾತಿ ಕೋರ್ಸ್ ಹಾಗೂ ಉದ್ಯೋಗ ಅವಕಾಶಗಳ ಕುರಿತು ಮಾಹಿತಿ ಕೇಳಿದಿರಿ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ಜೇವರ್ಗಿಯ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾದ ಡಾಕ್ಟರ್ ರುಬೀನಾ ಪರ್ವಿನ್, ಉಪನ್ಯಾಸಕರಾದ ಬಸನಗೌಡ ಪಾಟೀಲ್, ವಿದ್ಯಾರ್ಥಿ ಹಾಗೂ ಖಾಸಗಿ ಕಂಪನಿಯ ಉದ್ಯೋಗಿ ಹೂವಪ್ಪ ಕೆರಿಗೊಂಡ್, ಐಟಿಐನ ಎರಡನೇ ವರ್ಷದ ವಿದ್ಯಾರ್ಥಿ ವಿಶ್ವನಾಥ್ ಬಿರಾದಾರ್. ಇವರೊಂದಿಗೆ ಭಾಗವಹಿಸಿದವರು ಸಂಗಮೇಶ್.